Hi all, welcome back to Vishi vlogs Kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಶಿವರಾತ್ರಿ ಹಬ್ಬ ಕೂಡ. ಬೆಳಗ್ಗೆನೇ ಅಪ್ಪು ಕಲ್ಲಂಗಡಿ ಹಣ್ಣನ್ನ ತೊಗೊಂಡು ಬಂದಿದ್ದರು. ಅಂದರೆ ಸುಮಾರಿಗೆ ಒಂದು 10:30, 10:45 ಆಗಿದೆ. ಇನ್ನು ತಿಂಡಿ ಏನು ಮಾಡಿರಲಿಲ್ಲ, ಹಾಗಾಗಿ ಹಣ್ಣನ್ನು ಕಟ್ ಮಾಡಿಕೊಡ್ತಾ ಇದ್ದಾರೆ. ಏನಂದರೆ ಅವ್ರಿಗೂ ಸ್ವಲ್ಪ ಹುಷಾರಿಲ್ಲ, ಕೋಲ್ಡ್ ಆಗಿಬಿಟ್ಟಿದೆ, ಹಾಗೆ ತಲೆಭಾರ ಮತ್ತು ಜ್ವರ ಎಲ್ಲ ಬಂದಿತ್ತು. ಇನ್ನು ನನಗೂ ಕೂಡ ಇವತ್ತು ತಲೆಭಾರ ಹಾಗೆ ನೆಗಡಿ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿರೋದು. ಇದ್ರ ಜೊತೆಗೆ ತಿಂಡಿನೂ ಇನ್ನೂ ಮಾಡಿರಲಿಲ್ವಲ್ಲ, ಇನ್ನು ಹಶ್ವಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಕಲ್ಲಂಗಡಿ ಹಣ್ಣನ್ನೇ ಕಟ್ ಮಾಡಿಕೊಡ್ತಿದ್ದಾರೆ. ದೊಡ್ಡ ಸೈಜು ತೊಗೊಂಡು ಬಂದುಬಿಟ್ಟಿದ್ರು. ಸುಮಾರೊಂದು 3, 3.5 ಕೆಜಿ, 4 ಕೆಜಿ ಇತ್ತು ಅನ್ಕೋತೀನಿ. ಅಷ್ಟೊಂದು ನಮ್ಮ ಮನೆ ಖಾಲಿ ಆಗೋದು ಸ್ವಲ್ಪ ಕಷ್ಟ. ಹಾಗೆ ಫ್ರಿಜ್ಜಲ್ಲಿ ಇಡಲಿಕ್ಕೂ ಕೂಡ ಆಗಲ್ಲ, ಅಷ್ಟು ದೊಡ್ಡದು ತಂದಿದ್ದಾರೆ. ಅದನ್ನೇ ನೋಡ್ತಿದ್ರು, ಇದನ್ನ ಹೆಂಗೆ ಫ್ರಿಜ್ಜಲ್ಲಿ ಇಡೋದು ಅಂತ. ನಾನು ಅರ್ಧ ತೆಗೆದಿಟ್ಬಿಡಪ್ಪು, ಆಂಟಿ ಮನೆ ಕೊಟ್ಟು ಕಳಿಸ್ತೀನಿ, ಇನ್ನು ಅರ್ಧ ನಾವು ತಿನ್ಕೊಳ್ಳೋಣ ಅಂತ ಹೇಳಿ ಅರ್ಧನ ತೆಗೆದಿಡಿಸ್ದೆ. ಇನ್ನು ನನಗೆ ಸ್ವಲ್ಪ ಕಟ್ ಮಾಡ್ಕೊಬಂದು ಕೊಟ್ಟರು. ನನಗೆ ಬೆಳಗ್ಗೆ ಈ ಥರ ಹಣ್ಣೆಲ್ಲ ತಿನ್ನಬೇಕಂದ್ರೆ ಇಷ್ಟನೇ ಆಗ್ತಿಲ್ಲ ಇತ್ತೀಚೆಗೆ. ಅದರಲ್ಲೂ ಈ ಕಲ್ಲಂಗಡಿ ಹಣ್ಣಿಗೆ ಉಪ್ಪು ಮತ್ತು ಪೆಪ್ಪರೆಲ್ಲ ಹಾಕ್ಬಿಟ್ರೆ ಅಷ್ಟಿಷ್ಟ ಆಗೋದೇ ಇಲ್ಲ. ಇನ್ನು ಪೂಜೆಗೆ ಮನೆಯೆಲ್ಲನೂ ಕ್ಲೀನ್ ಮಾಡಬೇಕಿತ್ತಲ್ಲ, ಹಾಗಾಗಿ ಕ್ಲೀನಿಂಗ್ ಎಲ್ಲ ಮಾಡಿ ನೆಲನೂ ಕೂಡ ಒರೆಸ್ಕೊಡ್ತಾ ಇದ್ದಾರೆ. ಇನ್ನು ಅವರು ಆ ಕೆಲಸ ಮಾಡ್ತಿದ್ರಲ್ಲ, ಇನ್ನು ನಾನು ಕೂಡ ಏನಾದರೂ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿಕೊಂಡೆ. ರಾತ್ರಿನೇ ಎಲ್ಲ ಕ್ಲೀನ್ ಮಾಡಿ ಇಟ್ಬಿಟ್ಟಿದ್ದೆ, ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋಣ ಅಂತ. ಆದರೆ ನನ್ನ ಕೈಲಿ ಎದ್ದೊಳ್ಲಿಕ್ಕಾಗಲಿಲ್ಲ, ಸ್ವಲ್ಪ ಸುಸ್ತಿತ್ತು. ಹಾಗಾಗಿ ಇವಾಗ ಕ್ಲೀನ್ ಮಾಡ್ತಾ ಇದ್ದೀನಿ.
ಇನ್ನು ನನಗೇನಾದರೂ ತಿಂಡಿ ರೆಡಿ ಮಾಡಿಕೊಟ್ಬಿಡ್ತೀನಿ ಅಂತೇಳಿ ತಿಂಡಿನ ರೆಡಿ ಮಾಡಲಿಕ್ಕೆ ಹೋದರು. ನನಗಿವತ್ತು ಸ್ವಲ್ಪ ಮಾಲ್ಟ್ ಕುಡಿಬೇಕಂತ ಅನ್ನಿಸ್ತಿತ್ತು, ಹಾಗಾಗಿ ಮಾಲ್ಟ್ನೇ ಮಾಡಪ್ಪು ಅಂತ ಹೇಳಿದೆ. ಸ್ವಲ್ಪ ಟೈಮ್ ಕೂಡ ಸೇವ್ ಆಗುತ್ತೆ, ಹಾಗೆ ಹೆಲ್ದಿಯಾಗಿ ಕೂಡ ಇರುತ್ತೆ. ಅವ್ರಿಗೂ ಕೂಡ ಟೈಮ್ ಆಗಿತ್ತಲ್ಲ, ಹಾಗಾಗಿ ಇದನ್ನೇ ಮಾಡಿಬಿಡಲಿ ಅಂತ. ಇದನ್ನು ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬಾ ಸುಲಭ. ಒಂದು ಪಾತ್ರೆಗೆ 2 ಗ್ಲಾಸಷ್ಟು ನೀರನ್ನ ಹಾಕ್ಕೊಂಡಿದ್ದಾರೆ. ನೀರು ಬದಲು ನಾವು ಹಾಲನ್ನು ಕೂಡ ಹಾಕ್ಕೊಳ್ಬೋದು. ಅದಕ್ಕೆ 2 ಸ್ಪೂನ್ ಆಗುವಷ್ಟು ಮಾಲ್ಟ್ ಪೌಡರ್ನ ಸೇರಿಸಿ ಅದು ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಬೇಕು ಅಂದರೆ ಇದಕ್ಕೆ ನಾವು ಉಪ್ಪು ಕೂಡ ಸೇರಿಸ್ಬೋದು, ಇಲ್ಲ ನಮ್ಗೆ ಸ್ವಲ್ಪ ಸ್ವೀಟ್ ಇಷ್ಟ ಆಗುತ್ತೆ ಅಂದರೆ ಬೆಲ್ಲನ ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಬೆಲ್ಲ ಹಾಕಿದ್ದಾರೆ. ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ಬಿಟ್ರೆ ಈ ಮಾಲ್ಟ್ ರೆಡಿನೇ ಆಗೋಗ್ಬಿಡುತ್ತೆ. ಬರೀ ಒಂದು 4ರಿಂದ 5 ನಿಮಿಷ ಟೈಮ್ ತಗೊಳುತ್ತೆ ಅಷ್ಟೇ. ಅಷ್ಟು ಬೇಗನೆ ನಾವು ಬೆಳಗಿನ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ಕೊಂಡು ಬಿಡ್ಬೋದು. ಇನ್ನು ಅಪ್ಪುಗೂ ಕೂಡ ಅವರು ಮಾಲ್ಟ್ನೇ ಮಾಡ್ಕೊಂಡ್ಬಿಟ್ರು, ನಾನು ಕುಡಿತೀನಿ ಅಂತೇಳಿ. ಅವ್ರಿಗೂ ಕೂಡ ಈ ಮಾಲ್ಟಿನ ಟೇಸ್ಟು ಇಷ್ಟ ಆಗ್ತಾಯಿದೆ. ನಾನು ಯಾವಾಗ ಮಾಡ್ಕೊತೀನಿ ಆವಾಗ ಅವರು ಕೂಡ ಅದನ್ನೇ ಕುಡಿದ್ಬಿಡ್ತಾರೆ. ಇನ್ನಿಬ್ಬರು ಕೂಡ ಒಟ್ಟಿಗೆ ಕುತ್ಕೊಂಡು ಬೆಳಗಿನ ಬ್ರೇಕ್ಫಾಸ್ಟ್ನು ಕೂಡ ಮುಗಿಸ್ಕೊಂಡು
ಇನ್ನು ಅಪ್ಪುನೂ ಕೂಡ ಹೊರಡ್ತಾ ಇದ್ದಾರೆ. ಹಾಗೆ ಇವತ್ತು ಅವ್ರು ನನಗೆ ಮಾಡಿಕೊಟ್ಟಿದ್ದ ಮಾಲ್ಟ್ ಬಂದು ಈ Millex Churnam ಅವರ Millex.
ನನಗೆ ಇದು ತುಂಬಾ ಇಷ್ಟ ಆಗುತ್ತೆ ಟೇಸ್ಟು. ಹಾಗೆ ನಾವಿದನ್ನು ತಗೊಳ್ಳೋದ್ರಿಂದ ಸುಸ್ತು, ನಿಶಕ್ತಿ, ಅಸಿಡಿಟಿ, PCOD ಸಮಸ್ಯೆ ಇರ್ಬೋದು, ಇದೆಲ್ಲ ಕಂಟ್ರೋಲಿಗೆ ಬರುತ್ತೆ. ಹಾಗೆ ನಂತರ ಪ್ರೆಗ್ನೆಂಟ್ ಲೇಡೀಸ್ಗಂತೂ ಇದು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ತೀನಿ. ಮಾರ್ನಿಂಗ್ ಟೈಮ್ ನಮಗೇನು ತಿನ್ಲಿಕ್ಕೆ ಆಗಲ್ಲ ಅನ್ನೋ ಟೈಮಲ್ಲಿ ಆರಾಮಾಗಿ ನಾವು ಇದನ್ನು ಮಾಡಿಕೊಂಡು ಕುಡಿಬೋದು. ಇದರಲ್ಲಿ ಏನಂದರೆ ರಾಗಿ, ಜೋಳ, ನವಣೆ ಈ ಥರ 9 ತರಹದ ಸಿರಿಧಾನ್ಯಗಳು, ಹಾಗೆ ಡ್ರೈ ಫ್ರೂಟ್ಸು ಮತ್ತು ಸೀಡ್ಸು ಎಲ್ಲನೂ ಸೇರಿಸಿ ಇದನ್ನು ತಯಾರು ಮಾಡಿರ್ತಾರೆ. ಹಾಗೆ ಇದರಲ್ಲಿ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ಇದರಲ್ಲೊಂದು ಆರೋಗ್ಯಾಮೃತ ಚೂರ್ಣಂನ ಕೊಟ್ಟಿರ್ತಾರೆ. ಬೇರೆ ಎಲ್ಲ ಮಿಲೆಕ್ಸಲ್ಲೂ ಕೂಡ ಈ ಚೂರ್ಣಂ ಇರಲಿಕ್ಕಿಲ್ಲ. ನಾವು ಈ ಚೂರ್ಣಂನ ತಗೊಳ್ಳೋದ್ರಿಂದ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡಿ ನಾವು ಡೈಲಿ ಆ್ಯಕ್ಟಿವ್ ಆಗಿರಲಿಕ್ಕೆ ಹೆಲ್ಪ್ ಮಾಡುತ್ತೆ.
ಈ Millex ಚೂರ್ಣಂನ ಬೆಳಗ್ಗೆ ಅಥವಾ ಸಂಜೆ ದಿನದಲ್ಲಿ ಒನ್ ಟೈಮ್ ತೊಗೊಂಡ್ರೆ ಸಾಕು, ನಮ್ಮ ದೇಹಕ್ಕೆ ಸಿಗಬೇಕಾದಂತಹ ಮಿನರಲ್ಸ್, ವಿಟಮಿನ್ಸ್, ಹೈ ಫೈಬರ್ ಸಿಕ್ಬಿಡುತ್ತೆ. ಇನ್ನು ಈ ಚೂರ್ಣಂ ಬಂದು ಮೇಲ್ ಅಥವಾ ಫೀಮೇಲ್ ಯಾರು ಬೇಕಾದರೂ ತೊಗೊಳ್ಬೋದು. ಇದು 100% ನ್ಯಾಚುರಲ್ ಹಾಗೆ ಆರ್ಗ್ಯಾನಿಕ್ ಮಿಲೆಕ್ಸ್ ಆಗಿರುತ್ತೆ.
ನಿಮಗೇನಾದ್ರೂ ಈ Millex Churnam ಬೇಕು ಅನ್ನೋಂಗಿದ್ರೆ ನಾನು ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿ ನೀವು ಕೂಡ ಆರ್ಡರ್ ಮಾಡ್ಕೊಳ್ಬೋದು.
ಇನ್ನು ಆಂಟಿ ಕೂಡ ಬಂದಿದ್ದರು, ಹಬ್ಬ ಅಲ್ವಾ, ಹಾಗಾಗಿ ಹಬ್ಬದ ಅಡುಗೆ ಎಲ್ಲ ಮಾಡಿಕೊಂಡು ತೊಗೊಂಡು ಬಂದಿದ್ದರು. ಅವ್ರ ಮನೆ 10 ಗಂಟೆ ಅಷ್ಟರಲ್ಲೇ ಅಡುಗೆ ಎಲ್ಲ ಮುಗಿದ್ಬಿಡ್ತಂತೆ, ಪೂಜೆ ಮುಗಿಸಿ ಅಡುಗೆ ಎಲ್ಲ ಮುಗಿಸ್ಬಿಟ್ಟೆ ಅಷ್ಟು ಬೇಗ ಅಂತ ಹೇಳ್ತಿದ್ರು. ಅವ್ರಿಗೂ ಕೂಡ ಹುಷಾರಿರಲಿಲ್ಲ, ಈಗ ಒಂದು 2 ದಿನದಿಂದ ಹುಷಾರಾಗಿದ್ದಾರಲ್ಲ, ಅದಕ್ಕೆ ಬೆಳಗ್ಗೆನೇ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿದ್ದಾರೆ. ಹಾಗೆ ಏನಾದರೂ ಈ ಥರ ಸ್ಪೆಷಲ್ ಮಾಡಿದ್ರೆ ಅವ್ರಿಗೆ ತಂದುಕೊಡ್ಬೇಕು ನಮ್ಮ ಮನೆಗೆ. ಬರೀ ಒಂದು ಪಾಯಸ ಮಾಡಿದ್ರು ಕೂಡ ಅಷ್ಟೇ, ಅವ್ರಿಗೆ ನಮಗೆ ತಂದು ಕೊಟ್ರೇ ಅವ್ರಿಗೆ ಸಮಾಧಾನ. ಅದನ್ನೇ ಹೇಳ್ತಿದ್ರು, ಸಿಂಪಲಾಗಿ ಮಾಡಿದ್ದೀನಿ ನೋಡು ಅಂತ. ಇನ್ನು ನಮ್ಮನೆ ಕಲ್ಲಂಗಡಿ ಹಣ್ಣಿತ್ತಲ್ಲ, ಅದನ್ನು ಕೂಡ ಕೊಟ್ಟೆ. ಅದು ಸ್ವಲ್ಪ ತುಂಬಾ ಸ್ವೀಟಾಗಿತ್ತು, ಅವ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ. ಇನ್ನು ಹಬ್ಬಕ್ಕೆ ಚಿತ್ರಾನ್ನ ಮಾಡಿದರು, ಇದ್ರ ಜೊತೆಗೆ ಬಜ್ಜಿ ಮತ್ತು ಕಡಲೆ ಉಸ್ಲಿ ತಂಬಿಟ್ಟು ಮಾಡಿದರು. ಇನ್ನು ಅಂಕಲ್ಲು ಧರ್ಮಸ್ಥಳಕ್ಕೆ ಹೋಗಿದ್ರು ಅಂತ ಹೇಳ್ಬಿಟ್ಟು ಆ ಪ್ರಸಾದನೂ ಕೂಡ ತಂದು ಕೊಟ್ಟರು. ಇನ್ನು ನಾನು ಪ್ರಸಾದ ಏನೂ ಹೊಡಿಲಿಲ್ಲ, ಇನ್ನು ನಾನು ಸ್ನಾನ ಮಾಡಿರಲಿಲ್ವಲ್ಲ, ಆಮೇಲೆ ಹೊಡೆಯೋಣ ಅಂತ ಹೇಳ್ಬಿಟ್ಟು ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಂಡು ದೇವ್ರ ಮನೆನ ಸ್ವಚ್ಛ ಮಾಡ್ಕೊತಾ ಇದ್ದೀನಿ. ಸಾಮಾನ್ಯವಾಗಿ ರಾತ್ರಿಯೇ ಸ್ವಚ್ಛ ಮಾಡಿ ಇಟ್ಬಿಡ್ತಿದ್ದೆ, ಆದರೆ ನಿನ್ನೆ ಆಗಲಿಲ್ಲ, ಹಾಗಾಗಿ ಇವಾಗ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊತಿದ್ದೀನಿ. ಇನ್ನು ದೈವಿಕ್ ಕೂಡ ಬಂದಿದ್ದ, ಹೊಸ ಮೀನುಗಳನ್ನ ತೊಗೊಂಡು ಬಂದಿದ್ದು ಅಲ್ವಾ, ಅದನ್ನು ಅವ್ನು ಮಾತಾಡಿಸ್ತಾ ಇದ್ದ. ಅದು ಸ್ವಲ್ಪ ಹೈಡ್ ಆಗ್ತಿರುತ್ತೆ ಮೀನು, ಏನಾದರೂ ನಾವಲ್ಲಿ ಹೋಗ್ಬಿಟ್ರೆ ಸಾಕು, ಅದು ಹಿಂದೆ ಹೋಗಿ ಬಚ್ಚಿಕೊಂಡ್ಬಿಡುತ್ತೆ. ಅದನ್ನೇ ಹೇಳ್ತಿದ್ದೆ, ಯಾಕೆ ಬಚ್ಚಿಕೊಂಡಂತ ಇದು ನಮ್ಮ ಹತ್ರ ಬರಲ್ವಲ್ಲ ಅಂತೇಳಿ. ಅವ್ನ ಪಾಡ್ಗೆ ಅವ್ನು ಅವ್ನ ಭಾಷೆಯಲ್ಲಿ ಮಾತಾಡ್ಕೊತಾ ಇರ್ತಾನೆ. ಸ್ವಲ್ಪ ಹೊತ್ತು ನನಗೂ ಟೈಮ್ ಪಾಸ್ ಆಗುತ್ತೆ ಅವ್ನು ಬಂದರೆ ಮಾತಾಡ್ತಿರ್ತಾನಲ್ಲ. ನನಗೇನಾದರೂ ತುಂಬ ಬೇಜಾರಾಗ್ತಿದ್ರೆ ಈ ಥರ ಮಕ್ಕಳು ಮಾತಾಡೋದು ಕೇಳಿಸ್ಕೊಂಡ್ರೆ ಬೇಜಾರಾಗ್ಬಿಡುತ್ತೆ. ಇನ್ನು ಅವನ ಜೊತೆ ಮಾತಾಡ್ಕೊಂಡು ಮಾತಾಡಿಕೊಂಡೆ ದೇವ್ರ ಮನೆಯೂ ಕೂಡ ಸ್ವಚ್ಛ ಮಾಡ್ಕೊಂಡ್ಬಿಟ್ಟೆ. ಬೇಗ ಆಗೋಗ್ಬಿಡ್ತು ಆ ಕೆಲಸ. ಇನ್ನು ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಳಿಬೇಕಿತ್ತಲ್ಲ, ಅದನ್ನು ಕೂಡ ಇವಾಗ ತೊಳಿಲಿಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ನನಗೆ ಮಾಮೂಲಿಯಾಗಿ ತಾಮ್ರದ್ದು ಸಾಮಗ್ರಿಗಳನ್ನ ನಾವು ತೊಳೆದ್ರೂ ಕೂಡ ಕೈಗೆ ಸ್ವಲ್ಪ ಅಲರ್ಜಿ ಆಗುತ್ತೆ ಪೀತಾಂಬ್ರಿನ ಕೈಗೆ ಹಾಕ್ಬಿಟ್ರೆ. ಇನ್ನು ಈ ಬೆಳ್ಳಿ ಸಾಮಗ್ರಿಗಳನ್ನೆಲ್ಲ ಸಬೀನಾದಲ್ಲಿ ತೊಳಿತಿದ್ದೆ. ಯಾಕೋ ಇತ್ತೀಚೆಗೆ ಕೈಯಲ್ಲೆಲ್ಲ ಗುಳ್ಳೆಗಳಾಗ್ತಿದ್ದವು ಅದನ್ನು ಬಳಸೋದ್ರಿಂದ. ಹಾಗಾಗಿ ಏನು ಮಾಡೋದು ಅಂತ ಯೋಚನೆ ಮಾಡಿಬಿಟ್ಟು ಒಂದು 2-3 ಸಲದಿಂದ ಈ ಥರ ಬೆಳ್ಳಿ ಸಾಮಗ್ರಿಗಳನ್ನ ಕ್ಲೀನ್ ಮಾಡ್ಕೊತಿದ್ದೀನಿ. ಸಿಂಪಲ್ಲು, ಬೇಗನೆ ಕ್ಲೀನ್ ಮಾಡ್ಕೊಂಡು ಬಿಡ್ಬೋದು, ಜಾಸ್ತಿ ಟೈಮ್ ಏನು ತೊಗೊಳ್ಳೋದಿಲ್ಲ. ಹಾಗೆ ಕೈಗೇನಾದ್ರು ರ್ಯಾಷಸ್ ಆಗ್ತಿದ್ರು ಕೂಡ ನಾವು ಇದನ್ನು ಟ್ರೈ ಮಾಡ್ಬೋದು. ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಏನಿಲ್ಲ, ಒಂದು 2 ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ತೊಗೊಂಡಿದ್ದೀನಿ. ಹಾಗೆ ಅಲ್ಯೂಮಿನಿಯಂ ಫಾಯಿಲ್ನ ತೊಗೊಂಡಿದ್ದೀನಿ. ಅಲ್ಯೂಮಿನಿಯಂ ಫಾಯಿಲ್ ಬಂದು ನಾವು ಎಷ್ಟು ಬೆಳ್ಳಿ ಸಾಮಗ್ರಿಗಳನ್ನ ತೊಗೊಂಡಿರ್ತೀವಿ ನೋಡಿ, ಅದನ್ನು ನೋಡಿಕೊಂಡು ತೊಗೊಳ್ಬೇಕಾಗತ್ತೆ. ಇವಾಗ ಒಂದು 5-6 ಇತ್ತು ಅಂತ ಅಂದರೆ ಒಂದು ಶೀಟಷ್ಟು ಬೇಕಾಗುತ್ತೆ, ಒಂಚೂರು ಜಾಸ್ತಿ ಕೂಡ ಬೇಕಾಗ್ಬೋದು. ನಾನಿಷ್ಟು ತೊಗೊಂಡಿದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಕೈಯಲ್ಲೇ ಈ ಥರ ಕಟ್ ಮಾಡಿಕೊಂಡು ಉಂಡೆ ಉಂಡೆ ಥರ ಮಾಡಿಬಿಟ್ಟು ಒಂದು ದೊಡ್ಡದಾಗಿರೋ ಪಾತ್ರೆಗೆ ಬಿಸಿನೀರ ಇಟ್ಟು, ಆ ಬಿಸಿನೀರು ಕುದೀತಿರೋ ಸಮಯದಲ್ಲಿ ಅಲ್ಯೂಮಿನಿಯಂ ಫಾಯಿಲು ಮತ್ತು ಈ ಬೇಕಿಂಗ್ ಪೌಡರ್ನ ಹಾಕ್ತಾಯಿದ್ದೀನಿ. ಬೇಕಿಂಗ್ ಪೌಡರ್ ಹಾಕಿದ ತಕ್ಷಣ ಫುಲ್ಲು ಬಬಲ್ಸ್ ಎಲ್ಲ ಬರುತ್ತೆ, ಆದರೆ ಈಚೆ ಎಲ್ಲ ಚೆಲ್ಲೇನೂ ಹೋಗೋದಿಲ್ಲ, ನಾರ್ಮಲಾಗಿ ಅದು ಸರಿ ಹೋಗುತ್ತೆ. ಇವಾಗ ಅದಕ್ಕೆ ಪೂಜಾ ಸಾಮಗ್ರಿಗಳನ್ನೆಲ್ಲ ಹಾಕ್ತಾಯಿದ್ದೀನಿ. ನಾನು ಒಂದು ಮೀಡಿಯಮ್ ಸೈಜಲ್ಲಿರೋ ಪಾತ್ರೆನ ತೊಗೊತೀನಿ. ನಮ್ಮನೇಲಿ ತುಂಬ ದೊಡ್ಡದೆಲ್ಲ ಏನಿಲ್ಲ. ನಿಮ್ಮನೇಲಿ ಏನಾದ್ರೂ ಈ ಮಾಮೂಲಿಯಾಗಿ ಅಲ್ಯೂಮಿನಿಯಮ್ದು ಬರುತ್ತೆ ನೋಡಿ, ಆ ಥರ ಪಾತ್ರೆ ಇದ್ದರೂ ಕೂಡ ಒಳ್ಳೆಯದು. ಹಳೆ ಕುಕ್ಕರು ಅದನ್ನೆಲ್ಲ ತೊಗೊಂಡು ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಅಂದರೆ ಪಾತ್ರೆ ಎಲ್ಲ ಹಾಳಾಗಲ್ಲ. ಈ ಸ್ಟೀಲ್ ಪಾತ್ರೆ ಇಟ್ಟರೂ ಕೂಡ ಏನು ಹಾಳಾಗಲ್ಲ, ಆದರೆ ಈ ಥರದ್ದು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ನಾವು ಈ ಥರ ಕುದಿಯೋ ನೀರಲ್ಲಿ ಒಂದು 10ರಿಂದ 12 ನಿಮಿಷ ಬಿಸಿ ಮಾಡ್ಕೊಂಡ್ಬಿಟ್ರೆ ಆಯಿತು. ಎಷ್ಟು ಹಳೆ ಕಲೆ ಇದ್ದರೂ ಕೂಡ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನಾನು ಇವಾಗ ನಿಮಗೆ ಈ ಪ್ಲೇಟಲ್ಲಿ ತೋರಿಸ್ತಿದ್ದೀನಿ ನೋಡಿ, ಒಂದು ಸೈಡು ನೀರಲ್ಲಿತ್ತಲ್ವ, ಇನ್ನೊಂದು ಸೈಡ್ ಇರಲಿಲ್ಲ ಅಲ್ಲ, ಎಷ್ಟು ವ್ಯತ್ಯಾಸ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಬೇಗನೆ ಕ್ಲೀನ್ ಮಾಡ್ಕೊಂಡು ಬಿಡ್ಬೋದು. ನಾನು ಫಸ್ಟು ದೀಪಗಳು ಮತ್ತು ತಟ್ಟೆನೆಲ್ಲ ತೊಳೆದ್ಕೊಂಡು ಎತ್ತಿಟ್ಬಿಟ್ಟು, ಅಂದರೆ ಬಿಸಿನೀರಲ್ಲಿ ಹಾಕಿ ಎತ್ತಿಟ್ಬಿಟ್ಟು, ಅದಾದಮೇಲೆ ಕಳಶ ಇತ್ತಲ್ಲ, ಕಳಶನೂ ಕೂಡ ಅದರಲ್ಲೇನೆ ಹಾಕಿ ಮತ್ತೆ ಒಂದು 5ರಿಂದ 6 ನಿಮಿಷ ಬಿಟ್ಟೆ ಅಷ್ಟೇ. ಇವಾಗ ಕಳಸ ಒಂದೇ ಅಲ್ವಾ ಇದ್ದಿದ್ದು, ಹಾಗಾಗಿ 4ರಿಂದ 5 ನಿಮಿಷ ಬಿಸಿನೀರಲ್ಲಿ ಬಿಟ್ಟೆ ಅಷ್ಟೇ. ಬಿಸಿನೀರು ಕಾಯ್ತಾ ಇರಬೇಕು, ಆಫ್ ಮಾಡಬಾರ್ದು. ಹಂಗೇ ಪಾತ್ರೆಗಳನ್ನ ಅದ್ರೊಳಗಡೆ ಹಾಕಬೇಕು. ಈಗ ನೀವು ನೋಡ್ತಿರ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಇವಾಗ ನಾನಿದಕ್ಕೆ ಸ್ವಲ್ಪ ತಣ್ಣೀರನ್ನ ಹಾಕ್ಬಿಟ್ಟು ಮತ್ತೆ ಸ್ವಚ್ಛ ಮಾಡ್ಕೊತೀನಿ. ಬೇಕು ಅನ್ನೋಂಗಿದ್ರೆ ಮತ್ತೆ ಬಿಸಿನೀರು ಹಾಕಿ ತೊಳಿಬೋದು. ಎಣ್ಣೆ ಜಿಡ್ಡೆಲ್ಲ ಇನ್ನೂ ಇದೆ ಅಂತ ಅನಿಸಿದ್ರೆ, ನನಗೇನು ಅನಿಸಲ್ಲ ಎಣ್ಣೆ ಜಿಡ್ಡೆಲ್ಲ ಇರುತ್ತೆ ಅಂತ. ಹಾಗಾಗಿ ನಾನು ತಣ್ಣೀರಲ್ಲೇನೆ ನೀಟಾಗಿ ಸ್ವಚ್ಛ ಮಾಡ್ಕೊಂಡು ಬಿಡ್ತೀನಿ. ಮತ್ತು ಅದಾದಮೇಲೆ ಒಂದು ಕಾಟನ್ ಬಟ್ಟೆಯಲ್ಲಿ ಅಥವಾ ಟಿಶ್ಯೂಲಿ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಆಯಿತು, ಬೇಗನೆ ಕೆಲಸ ಮುಗ್ದೋಗ್ಬಿಡುತ್ತೆ. ಇದನ್ನು ನೀರಿಗೆ ಹಾಕ್ಬಿಟ್ಟು ನಾವು ಬೇರೆ ಕೆಲಸ ಕೂಡ ಮಾಡ್ಕೊಳ್ಬೋದು, ಟೈಮ್ ವೇಸ್ಟ್ ಆಗಲ್ಲ. ಈ ಟ್ರಿಕ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಜವಾಗ್ಲೂ ನೀವು ಕೂಡ ಶಾಕ್ ಆಗ್ತೀರಾ ಇಷ್ಟು ಚೆನ್ನಾಗಿ ಕ್ಲೀನ್ ಆಯಿತಾ ಅಂತ. ಇನ್ನು ಇವಾಗ ನೀವು ನೋಡ್ತಿರ್ಬೋದು ಈ ಕಳಸದ ಚೊಂಬು ಕೂಡ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ. ಆದರೆ ಹಳೇ ಕಲೆ ಇರುತ್ತೆ ನೋಡಿ, ತೀರಾ ಹಳೆ ಕಲೆ, ಅದೆಲ್ಲ ಹೋಗಲ್ಲ. ನಾವು ಸ್ವಲ್ಪ ಕೈಯಲ್ಲಿ ಉಜ್ಜಿ ತೆಗಿಬೇಕಾಗತ್ತೆ, ಅದು ಬಿಟ್ಟರೆ ನೀಟಾಗಿ ಕ್ಲೀನ್ ಆಗುತ್ತೆ.
ನೋಡ್ತಿರ್ಬೋದು ನೀವು, ಫುಲ್ಲು ಪಳ ಪಳ ಅಂತ ಇದ್ದಾವೆ. ಆಗಲೇ ಹೇಳ್ದಂಗೆ ಒಂಥರ ಕಪ್ಪು ಕಪ್ಪು ಕಲೆ ಇರುತ್ತಲ್ಲ, ಜಾಸ್ತಿ ದಿನದಿಂದ ಉಳಿಸ್ಕೊಂಡಿರೋವಂಥ ಕಲೆ, ಅದೆಲ್ಲ ಹೋಗಲ್ಲ. ಅದನ್ನ ಸ್ವಲ್ಪ ನಾವು ಕೈಯಲ್ಲೇ ಉಜ್ಜಿ ತೆಗಿಬೇಕನ್ಸುತ್ತೆ. ನಾನಿವತ್ತು ಕೈಯಲ್ಲೇನು ಉಜ್ಜಿ ತೆಗಿಲಿಲ್ಲ ಅಲ್ಲ, ಹಾಗಾಗಿ ಇಲ್ಲೊಂದೆರಡು, ಇಲ್ಲೊಂದು ಡಾಟು ಇಲ್ಲೊಂದು ಡಾಟ್ ಇದೆಲ್ಲ ಮಿಕ್ಕಿದೆ. ಅದು ಬಿಟ್ಟರೆ ಫುಲ್ಲು ನೀಟಾಗಿ ಕ್ಲೀನ್ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ. ಹಾಗೆ ಏನಾದರೂ ಕೈಗೆ ಅಲರ್ಜಿ ಆಗ್ತಾಯಿದೆ ಹಾಗೆ ಹಿಂಗೆ ಅನ್ನೋರೆಲ್ಲ ಆರಾಮದಲ್ಲಿ ಈ ಥರ ಮಾಡ್ಕೊಂಡು ಬಿಡ್ಬೋದು. ನಮ್ಗೆ ಇವತ್ತು ಸುಮಾರು ಟೈಮ್ ಸೇವ್ ಆಯಿತು.
ಇನ್ನು ಪೂಜೆಗೂ ಕೂಡ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಮಧ್ಯಾಹ್ನ ಆಗಿತ್ತು, ಸುಮಾರು ಒಂದು 2:30 3 ಗಂಟೆ ಅನ್ಕೋತೀನಿ. ನನಗೆ ದೀಪ ಹಚ್ಚಲಿಕ್ಕೆ ಅಷ್ಟು ಮನಸ್ಸಾಗಲ್ಲ ಈ ಸಮಯದಲ್ಲಿ, ಹಾಗಾಗಿ ಎಲ್ಲನೂ ರೆಡಿ ಮಾಡಿ ಇಟ್ಬಿಟ್ಟು ಸಂಜೆ ದೀಪ ಹಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಹಾಗೆ ಹೇರ್ನು ಕೂಡ ಸ್ವಲ್ಪ ಡ್ರೈ ಮಾಡ್ಕೊಳ್ಬೇಕಿತ್ತು, ಹೇರ್ನು ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಹೇರ್ ಫಾಲ್ ತುಂಬಾ ಕಡಿಮೆ ಆಗಿಬಿಟ್ಟಿದೆ ಇತ್ತೀಚೆಗೆ. ನನಗೆ ಒಂಥರ ಶಾಕ್ ಆಗ್ತಾಯಿತ್ತು, ಇಷ್ಟೊಂದು ಹೇರ್ ಫಾಲ್ ಕಡಿಮೆ ಆಗ್ತಾಯಿದೆಯಾ ಅಂತ ಹೇಳ್ಬಿಟ್ಟು. ಏನೋ ಗೊತ್ತಿಲ್ಲ, ತುಂಬ ಬೇಗನೆ ಹೇರ್ ಫಾಲ್ ಕಮ್ಮಿ ಆಗಿಬಿಟ್ಟಿದೆ. ಇನ್ನು ಹಬ್ಬಕ್ಕೆ ಏನಾದರೂ ಸ್ವೀಟ್ ಮಾಡೋಣ ಅಂತೇಳಿ ನೋಡ್ತಾ ಇದ್ದೀನಿ. ನಾನು ಇವತ್ತು ತಂಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಆಂಟಿ ತಂಬಿಟ್ಟು ತಂದು ಕೊಟ್ಬಿಟ್ಟಿದ್ರಲ್ಲ, ಮತ್ತೆ ಇನ್ನೇನು ಮಾಡೋದು ಅಂತೇಳಿ ಬೇರೆ ಏನಾದರೂ ಮಾಡೋಣ ಅಂತ ಯೋಚನೆ ಮಾಡ್ತಿರುವಾಗ ಮನೇಲಿ ಬಾಳೆಹಣ್ಣಿತ್ತು, ಬಾಳೆಹಣ್ಣೆ ಬಳಸ್ಕೊಂಡು ಮಾಡೋಣ ಅಂತ ಅಂದ್ಕೊಂಡು ಬಾಳೆಹಣ್ಣಲ್ಲೇ ಒಂದು ಸ್ವೀಟನ್ನ ಮಾಡ್ತಾಯಿದ್ದೀನಿ. ಇದನ್ನು ಮಾಡ್ಕೊಳ್ಳಿಕ್ಕೆ ನಾನು ಒಂದು 4 ಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಹಾಗೆ ಒಂದು 3/4 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ದೀನಿ, ಒಂದು 150 ಗ್ರಾಮ್ ಅಂತ ಅಂದ್ಕೊಳ್ಳಿ. ಅದ್ರ ಜೊತೆಗೆ 1 ಕಪ್ ರವೆ, 1 ಕಪ್ ಆಗುವಷ್ಟು ಡೆಸಿಕೇಟೆಡ್ ಕೊಕೊನೆಟ್ ಪೌಡರು, ಇದ್ರ ಜೊತೆಗೆ ದ್ರಾಕ್ಷಿ ಮತ್ತು ಬಾದಾಮಿ, ಗೋಡಂಬಿ, ಸ್ವಲ್ಪ ಏಲಕ್ಕಿ ಪುಡಿ, ಹಾಗೆ ಒಂದು 3 ಸ್ಪೂನು ಅಕ್ಕಿ ಹಿಟ್ಟು ಬೇಕಾಗತ್ತೆ. ಜೊತೆಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ನಾನು ಗಸಗಸೆ ಕೂಡ ತೊಗೊಂಡಿದ್ದೀನಿ. ಇಷ್ಟೇ, ಇನ್ನು ಜಾಸ್ತಿ ಏನೂ ಬೇಕಾಗಲ್ಲ ಇದಕ್ಕೆ. ಇವಾಗ ಮೊದಲು ಬೆಲ್ಲನ ಕರಗಿಸ್ಕೊಳ್ಬೇಕಾಗತ್ತೆ. ನಾವು 3/4 ಕಪ್ ಆಗುವಷ್ಟು ಬೆಲ್ಲ ತೊಗೊಂಡಿದ್ರೆ 1 ಕಪ್ ಆಗುವಷ್ಟು ನೀರನ್ನ ತೊಗೊಳ್ಬೇಕಾಗತ್ತೆ. ಅಂದರೆ ಯಾವ ಕಪ್ಪಲ್ಲಿ ನಾವು ಬೆಲ್ಲ ತೊಗೊಂಡಿರ್ತೀವಿ ನೋಡಿ, ಅದೇ ಕಪ್ಪಲ್ಲಿ 1 ಕಪ್ ಆಗುವಷ್ಟು ನೀರನ್ನ ತಗೊಂಡು ಬೆಲ್ಲನ ಕರಗಿಸ್ಕೊಳ್ಬೇಕು. ಪಾಕ ಎಲ್ಲ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಬರೀ ಬೆಲ್ಲನ ಕರಗಿಸ್ಕೊಳ್ಬೇಕು ಅಷ್ಟೇ. ಅದರ ಕಲ್ಲೇನಾದರೂ ಇದ್ದರೆ ಸೋದಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು. ಇನ್ನಿವಾಗ ಬಾಳೆಹಣ್ಣು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾವು ಬೇಕಿದ್ದರೆ ಗ್ರೈಂಡ್ ಕೂಡ ಮಾಡ್ಕೊಳ್ಬೋದು, ಇಲ್ಲಾಂದರೆ ಈ ಥರ ಕಟ್ ಮಾಡಿ ಕೂಡ ಮಾಡ್ಕೊಳ್ಬೋದು. ನಾನು ಕಟ್ ಮಾಡಿನೇ ಮಾಡಿಕೊಂಡೆ, ಚೆನ್ನಾಗಿರುತ್ತೆ. ತಿನ್ನಬೇಕಾದ್ರೆ ಬಾಯಿಗೆ ಸಿಕ್ಕಿದ್ರೆ ಒಂಥರ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಬೆಲ್ಲ ಕೂಡ ಕರಗ್ತು, ಅದನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಪ್ಯಾನ್ ಇಟ್ಬಿಟ್ಟು ಅದಕ್ಕೆ 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡಿದ್ದೀನಿ. ತುಪ್ಪ ಬಿಸಿ ಆದಮೇಲೆ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿ ಎಲ್ಲನೂ ಸೇರಿಸಿ ಮಾಮೂಲಿಯಾಗಿ ಪಾಯಸಕ್ಕೆಲ್ಲ ಹೆಂಗೆ ನಾವು ಹುರಿದು ಎತ್ತಿಟ್ಕೊಳ್ತೀವಿ ನೋಡಿ, ಅದೇ ಥರ ಚೆನ್ನಾಗಿ ಫ್ರೈ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ. ಇನ್ನು ಮಿಕ್ಕಿರುತ್ತೆ ನೋಡಿ ತುಪ್ಪ, ಅದಕ್ಕೇ ನಾವು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಬಾಳೆಹಣ್ಣು, ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಈ ಬಾಳೆಹಣ್ಣೆಲ್ಲ ಒಂಚೂರು ಸಾಫ್ಟ್ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕಾಗತ್ತೆ. ಇವಾಗ ಇದಕ್ಕೆ ಆಗಲೇ ನಾವು ಡೆಸಿಕೇಟೆಡ್ ಪೌಡರ್ನ ತೆಗೆದಿಟ್ಕೊಂಡಿದ್ದು ನೋಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಹಾಕಿದ್ಮೇಲೂ ಕೂಡ ಅಷ್ಟೇ ಬಾಳೆಹಣ್ಣಿಗೆ ಕೋಕೋನಟ್ ಪೌಡರೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ಥರ ನಾವು ಸ್ಪೂನಲ್ಲೇ ಮಿಕ್ಸ್ ಮಾಡ್ಕೊಳ್ಬೇಕು. ಅದಾದಮೇಲೆ ರವೆನೂ ಕೂಡ ಸೇರಿಸಿ ಇದೇ ಥರ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ರವೆನ ಮಿಕ್ಸ್ ಮಾಡಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ಳುತ್ತೆ. ಸ್ವಲ್ಪ ಲೋ ಫ್ಲೇಮಲ್ಲೇ ಗ್ಯಾಸ್ನ ಇಟ್ಬಿಟ್ಟು ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹುರಿದಿರೋ ರವೆ ತೊಗೋಬೇಕು, ಹುರಿದಿರೋ ರವೆನ ತೊಗೊಳ್ಲಿಕ್ಕೆ ಹೋಗಬೇಡಿ. ಇನ್ನು ಇದ್ರ ಜೊತೆಗೆ ಅಕ್ಕಿ ಹಿಟ್ಟಿತ್ತಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ ಕಲ್ಲರ್ಗೆ ಅಂತ ಹೇಳ್ಬಿಟ್ಟು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದ್ರ ಜೊತೆಗೆ ಗಸಗಸೆನೂ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ಹಿಟ್ಟು ಮತ್ತು ರವೆ, ಬಾಳೆಹಣ್ಣು ಎಲ್ಲ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು.
ಅದಾದಮೇಲೆ ಬೆಲ್ಲನ ನಾವು ಕರಗಿಸಿ ಇಟ್ಕೊಂಡಿದ್ದು ನೋಡಿ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾ ಇರಬೇಕು. ಈ ಸಮಯದಲ್ಲಿ ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಗಂಟು ಗಂಟು ಆಗಿಬಿಡುತ್ತೆ. ಹಾಗಾಗಿ ನಾನು ಬೆಲ್ಲದ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಪ್ ಪೂರ್ತಿ ಬೆಲ್ಲದ ನೀರು ತಗೊಳುತ್ತೆ. ನೀವು ನೋಡ್ತಿರ್ಬೋದು, ಒಂದು ಸ್ವಲ್ಪ ಕೂಡ ಮಿಕ್ಕಲಿಲ್ಲ, ಇನ್ನು ಗಂಟು ಕೂಡ ಆಗಲಿಲ್ಲ. ನಾವು ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಈ ಸ್ವೀಟು ಬರುತ್ತೆ. ಎಲ್ಲ ಬೆಲ್ಲದ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮಲ್ಲೇ ಒಂದು 2ರಿಂದ 3 ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಸ್ವಲ್ಪ ಕೇಸರಿ ದಳ ಕೂಡ ಹಾಕ್ಕೊಂಡೆ. ಇದು ಆಪ್ಷನಲ್ಲು, ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಹಾಗೆ ಆಗಲೇ ನಾವು ದ್ರಾಕ್ಷಿ ಗೋಡಂಬಿನೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಒಂದು 2 ಏಲಕ್ಕಿನ ಕುಟ್ಟಿ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಅದಾದಮೇಲೆ ಬೇಕು ಅನ್ನೋಂಗಿದ್ರೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ಬೋದು. ಇದು ಆಪ್ಷನಲ್ಲು, ತುಪ್ಪ ಇಷ್ಟ ಆಗಲ್ಲ ಅಂದರೆ ಸ್ಕಿಪ್ ಕೂಡ ಮಾಡ್ಬೋದು. ಇಷ್ಟನ್ನು ಹಾಕ್ಕೊಂಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಮತ್ತೆ ನಾವು 1ರಿಂದ 1.5 ನಿಮಿಷ ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕು. ಮಧ್ಯ ಮಧ್ಯದಲ್ಲಿ ಈ ಥರ ತೆಗೆದು ನೋಡ್ತಾ ಇರ್ಬೇಕು ನಾವು, ಇಲ್ಲಾಂದರೆ ಸೀದೋಗ್ಬಿಡತ್ತೆ. ನಿಧಾನಕ್ಕೆ ಬೇಯಿಸ್ಕೊಳ್ತಾ ಬೇಯಿಸ್ಕೊಳ್ತಾ ಹೋದರೆ ಅದು ತಳ ಬಿಡಲಿಕ್ಕೆ ಶುರುವಾಗುತ್ತೆ. ನೀವು ಇವಾಗ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ತಳ ಬಿಟ್ಕೊಳ್ತಾ ಇದೆ ಅಂತೇಳಿ. ಇಷ್ಟು ಬೇಯಿತು ಅಂತ ಅಂದರೆ ಇದು ರೆಡಿ ಆಯಿತು ಅಂತ ಅರ್ಥ. ಇವಾಗ ಇದನ್ನು ನಾನು ತೆಗೆದಿಡ್ತಾ ಇದ್ದೀನಿ. ಇನ್ನು ಅದು ತಣ್ಣಗಾಗೋ ಅಷ್ಟರಲ್ಲಿ ನಾವು ಸ್ಟೀಮ್ ಮಾಡ್ಕೊಂಡು ಬಿಡಬೇಕು. ಅದಕ್ಕೆ ನಾನು ಬಾಳೆ ಎಲೆನೂ ಕೂಡ ಕಟ್ ಮಾಡ್ಕೊತಿದ್ದೀನಿ. ಇದೆಲ್ಲ ಏನು ಗೊತ್ತಾ, ಬಾಳೆ ಎಲೆಯಲ್ಲಿ ಮಾಡಿದ್ರೆ ರುಚಿ ಸ್ವಲ್ಪ ಹೆಚ್ಚಾಗುತ್ತೆ. ಹಾಗಾಗಿ ನಾನು ಬಾಳೆ ಎಲೆನ ಜಾಸ್ತಿ ಬಳಸ್ತೀನಿ. ಬಾಳೆ ಎಲೆನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಪಕ್ಕದಲ್ಲಿ ದಿಂಡೆಲ್ಲ ಇರುತ್ತೆ ನೋಡಿ, ಅದನ್ನೆಲ್ಲ ತೆಗೆದ್ಬಿಟ್ಟೆ. ಅದಾದಮೇಲೆ ಸ್ವಲ್ಪ ಗ್ಯಾಸ್ ಮೇಲೆ ಬಾಡಿಸ್ಕೊಳ್ತಾ ಇದ್ದೀನಿ, ಎಲೆ ಮಧ್ಯದಲ್ಲಿ ಕಟ್ಟಾಗಬಾರ್ದು ಅಂತ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಎರಡು ಕಡೆ ಸ್ವಲ್ಪ ಬಾಡಿಸ್ಕೊಂಡ್ರೆ ಆಯಿತು. ನೀವು ನೋಡ್ತಿರ್ಬೋದು ಬಾಳೆ ಎಲೆ ಕೂಡ ರೆಡಿ ಆಯಿತು. ಇನ್ನು ಸ್ಟೀಮರ್ನ ಇಟ್ಬಿಟ್ಟು ಅದರೊಳಗಡೆ ನಾನೊಂದು ಬಾಳೆ ಎಲೆ ಇಡ್ತಾಯಿದ್ದೀನಿ. ಯಾಕಂದರೆ ಸ್ಟೀಮರಲ್ಲಿ ಹೋಲ್ ಕೊಟ್ಟಿರ್ತಾರೆ ನೋಡಿ, ಆ ಹೋಲಿಂದ ಕೆಲವೊಮ್ಮೆ ನೀರು ಬಂದುಬಿಡುತ್ತೆ, ನೀರೇನೋ ಜಾಸ್ತಿ ಆದಾಗ. ಹಂಗಾಗಿ ನಾನು ಬಾಳೆ ಎಲೆನ ಅದಕ್ಕೆ ಹಾಕ್ಕೊಂಡಿದ್ದೀನಿ. ಇವಾಗ ಈ ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪನ ಸೇರಿಸ್ಬಿಟ್ಟು ಅದಕ್ಕೆ ನಾವು ಆಗಲೇ ರೆಡಿ ಮಾಡಿ ಇಟ್ಕೊಂಡಿದ್ದೋ ನೋಡಿ ಬಾಳೆಹಣ್ಣಿನ ಮಿಕ್ಸ್ಚರು, ಅದನ್ನು ಹಾಕ್ಬಿಟ್ಟು ಬಾಳೆ ಎಲೆನ ಈ ಥರ ಫೋಲ್ಡ್ ಮಾಡಿ ನಾವು ಸ್ಟೀಮ್ ಮಾಡ್ಕೊಳ್ಬೇಕಾಗತ್ತೆ. ಟೂತ್ಪಿಕ್ನ ಇದು ಮಾಡಬೇಕು ಆ ಥರ ಎಲ್ಲ ಏನೂ ಇಲ್ಲ, ಕೈಯಲ್ಲೇ ಸುಮ್ಮನೆ ಹಿಂಗೆ ಫೋಲ್ಡ್ ಮಾಡಿಬಿಟ್ರೆ ಆಯಿತು, ಅದು ನೀಟಾಗಿ ರೆಡಿ ಆಗಿಬಿಡುತ್ತೆ. ನಮ್ಗೆ ಯಾವ ಶೇಪ್ ಬೇಕು ಆ ಶೇಪಲ್ಲಿ ಮಾಡ್ಕೊಳ್ಬೋದು. ನಾನು ಸುಮ್ಮನೆ ಸಿಂಪಲ್ಲಾಗಿ ಈ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಇವಾಗ ಸ್ಟೀಮರಲ್ಲಿ ಇಟ್ಬಿಟ್ಟು ಒಂದು 3ರಿಂದ 4 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಸ್ಟೀಮ್ ಮಾಡಿಕೊಂಡ್ರೆ ಆಯಿತು, ಇದು ರೆಡಿನೇ ಆಗೋಗ್ಬಿಡುತ್ತೆ. ಹಾಗೆ ನಾನು ಸ್ವಲ್ಪ ಬಾಳೆ ಎಲೆನ ರೌಂಡಾಗಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಈಗ ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತ ಹೇಳ್ಬಿಟ್ಟು. ತುಂಬಾ ಸಾಫ್ಟಾಗಿ ಮತ್ತು ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ. ಮಿಸ್ ಮಾಡ್ದೇ ಇದನ್ನು ಟ್ರೈ ಮಾಡಿ ನೋಡಿ. ಬಾಳೆಹಣ್ಣು ಮನೇಲಿ ಕಳ್ತೋಗಿರುತ್ತೆ ನೋಡಿ, ಅಂದರೆ ಸ್ವಲ್ಪ ತೀರಾ ಹಣ್ಣಾಗಿಬಿಡುತ್ತೆ, ನಮಗೆ ತಿನ್ಲಿಕ್ಕೆ ಆಗ್ತಿಲ್ಲ ಅನ್ನೋ ಸಮಯದಲ್ಲಿ ಕೂಡ ಈ ಥರ ಮಾಡ್ಕೊಳ್ಬೋದು. ನಮಗೆ ಬೆಲ್ಲ ಕಡಿಮೆ ಬೇಕು ಅಂದರೆ ಇನ್ನೂ ಬೆಲ್ಲ ಕಡಿಮೆ ಹಾಕೊಬೋದು, ಅಂದರೆ ಒಂದು ಕಾಲು ಕಪ್ ಬೆಲ್ಲನ ಹಾಕ್ಕೊಂಡು ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ, ಒಂಥರ ಹೆಲ್ದಿಯಾಗಿ ಕೂಡ ಇದೆ. ಇನ್ನು ದೇವ್ರಿಗೆ ನೈವೇದ್ಯ ಮಾಡಲಿಕ್ಕೆ ಒಂದು ತೆಗೆದಿಟ್ಬಿಟ್ಟು ಅಪ್ಪು ಕೂಡ ಬಂದ್ರಲ್ಲ, ಅವ್ರಿಗೂ ಕೂಡ ಹಾಕೊಟ್ಬಿಡೋಣ ಅಂತೇಳಿ ಹಾಕೊಡ್ತಾ ಇದ್ದೀನಿ. ನಿನ್ನ ಫೋನ್ ಆಫ್ ಮಾಡು ಅಪ್ಪು, ಫೋನ್
ಹ್ಞೂ ಹ್ಞೂ ಹ್ಞೂ
ಟವಲ್ ಹಿಂದೆ ಇದೆ, ಟವಲ್ ತೆಗಿ.
ಹಾಕಂತೀನಿ ಬಿಡು.
ಕೋಲ್ಡ್ ಆಗಿಬಿಟ್ಟಿದೆ, ವಾಯ್ಸ್ ಎಲ್ಲ ಚೇಂಜ್ ಆಗಿದೆ ಸ್ವಲ್ಪ.
ಏನೋ ಸ್ವೀಟ್ ಮಾಡಿದ್ಯಾ?
ಟೇಸ್ಟ್ ಮಾಡು, ಏನು ಸ್ವೀಟ್ ಅಂತ ಹೇಳು.
ಈಗಲೇ ಹುಷಾರಿಲ್ಲ, ಇವೆಲ್ಲ ಮಾಡ್ಕೊಂಡು ಕುತ್ಕೊಂಡಿದ್ಯಾ?
ಏನಿಲ್ಲ, ಸ್ವಲ್ಪ ಎನರ್ಜಿ ಇದೆ. ನನಗಿಂತ ಜಾಸ್ತಿ ಇವ್ರಿಗೆ ಹುಷಾರಿಲ್ಲ, ಇವರೇ ಇವತ್ತಿಷ್ಟು ಆ್ಯಕ್ಟಿವ್ ಆಗಿದ್ದಾರೆ, ನನಗೆ ಹೇಳ್ತಾರೆ.
ಹ್ಞೂ ಹ್ಞೂ
ಹಾಂ,
ಚೆನ್ನಾಗೈತೆ.
ಚೆನ್ನಾಯ್ತಾ?
ಹ್ಞೂ.
ಏನರಲ್ಲಿ ಮಾಡಿರೋದು, ಅಂದರೆ ಏನು ಫ್ಲೇವರ್ ಬರ್ತದೆ?
ಗಿಣ್ಣಾಲ
ಗಿಣ್ಣಾಲ್ ನಾನು ಎಲ್ಲಿಂದ ತರೋಕೆ ಹೋಗಲಿ?
ಗಿಣ್ಣಲ್ಲಿ ಮಾಡಿರೋ ಥರ ಐತೆ, ಚೆನ್ನಾಗೈತೆ ಮಾತ್ರ. ಏನ್ರಲ್ಲಿ ಮಾಡಿರೋದು?
ತುಪ್ಪ ಎಲ್ಲ ಕರೆಕ್ಟಾಗಿದೆಯಾ?
ಹ್ಞೂ,
ಬಾಳೆಹಣ್ಣಲ್ಲಿ,
ಸೂಪರ್ ಆಗೈತೆ.
ಬಾಳೆಹಣ್ಣಿಂದು ಆ ಸ್ಮೆಲ್ಲು ಏನೋ ಬರ್ತಿಲ್ಲನಾ?
ಹ್ಞೂ ಹ್ಞೂ.
ಸ್ಟೀಮ್ ಮಾಡಿರೋದ್ರಿಂದ ಇರಬೇಕು.
ಇಲ್ಲ, ನನಗೆ ಕೋಲ್ಡ್ ಇರೋದ್ರಿಂದ ಇರ್ಬೋದು.
ಹೌದು,
ಮಾತ್ರ ಸೂಪರ್ ಆಗೈತೆ, ಟೇಸ್ಟ್ ಚೆನ್ನಾಗೈತೆ.
ಟೇಸ್ಟ್ ಚೆನ್ನಾಗಿದೆಯಾ?
ನೋಡಿ, ಬೇರೆ ಸ್ಪೂನ್ ತಗೋ.
ನನಗೂ ಕೋಲ್ಡ್ ಆಗಿದೆ, ಏನಾಗಲ್ಲ ಕೊಡಪ್ಪ. ಹ್ಞೂ ಹ್ಞೂ
ಯಾವತ್ತೂ ತಿಂದಿಲ್ಲ ಈ ಟೇಸ್ಟ್. ಒಂಥರ ಚೆನ್ನಾಗೈತೆ, ಏನೋ ಡಿಫ್ರೆಂಟಾಗಿ.
ಚೆನ್ನಾಗಿದೆ, ಸ್ವೀಟ್ ಕರೆಕ್ಟಾಗಿದೆ ಅಲ್ಲ?
ಹ್ಞೂ.
ಜಾಸ್ತಿ ಸ್ವೀಟ್ ಇಲ್ಲ, ಏನಿಲ್ಲ.
ಇವ್ರಿಗೆ
ಹಲ್ವಾ ಹಲ್ವಾ ಥರ ಐತೆ.
ತುಪ್ಪ ಅಂದರೆ ಅಷ್ಟಿಷ್ಟ ಆಗಲ್ಲ. ಲೈಟಾಗಿ ತುಪ್ಪದ ಫ್ಲೇವರ್ ಬರ್ತಾ ಇದೆ. ಇವ್ರಿಗೆ ಕೋಲ್ಡ್ ಆಗಿರೋದ್ರಿಂದ ಗೊತ್ತಾಗ್ತಿಲ್ಲ ಅನಿಸುತ್ತೆ ಸ್ವಲ್ಪ.
ಸ್ವೀಟಿಗೆ ತುಪ್ಪ ತಿಂತೀನಲ್ಲಮ್ಮ. ಇದು ಮಾಮೂಲಿ ಖಾರಕ್ಕೆ ತುಪ್ಪ ಹಾಕೋಣಲ್ಲ, ಸ್ವೀಟ್ಗಾದರೆ
ಚೆನ್ನಾಗಿದೆಯಾ?
ಸೂಪರ್ ಐತೆ.
ಇವತ್ತು ಸ್ವಲ್ಪ ಇವ್ರ ಮುಖ ನೋಡೋ ಥರ ಇದೆ 2 ದಿನದಿಂದ.
ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲು. ನಿನಗೂ ಹೀಟಾಗಿ ತುಟಿ ಎಲ್ಲ ಇದಾಗ್ಬಿಟ್ಟೈತೆ ನೋಡು, ಒಣಗ್ಬಿಟ್ಟೆ, ಡ್ರೈ ಆಗಿ.
ಮೊದಲು ಇವರಿಗೆ ಸ್ವಲ್ಪ ಕೋಲ್ಡ್ ಆಯಿತು, ಕೆಮ್ಮಾಯಿತು, ಆಮೇಲೆ ತಲೆಭಾರ, ವಾಯ್ಸ್ ಚೇಂಜು ಎಲ್ಲ ಶುರುವಾಯಿತು.
ಹ್ಞೂ
ನನ್ನಿಂದ ಸ್ವಲ್ಪ ದೂರನೇ ಇದ್ದರು, ಎಲ್ಲಿ ನನಗಾಗ್ಬಿಡುತ್ತೋ ಅಂತ ಹೇಳಿ.
ಹ್ಞೂ
ನನಗೊಂಚೂರು ಗಂಟ್ಲು ಕಿಚ್ ಕಿಚ್ ಅನ್ನಿಸ್ತಾ ಇತ್ತು 2 ದಿನದ ಹಿಂದೆ.
<laughs>
ನಿನ್ನೆ ರಾತ್ರಿಯಿಂದ ನಂಗೆ ತಲೆಭಾರ, ನೆಗಡಿ ನನಗೆ ಶುರುವಾಗ್ಬಿಟ್ಟಿದೆ.
ಅದು ಏನು ಮಾಡೋಕ್ಕಾಗಲ್ಲ, ಹೋಗ್ಬಿಡಿ.
ಅಯ್ಯೋ.
ಅದು ವೆದರ್ ಚೇಂಜ್ ಆಯ್ತಲ್ಲ, ನಮ್ಮದು ಹಂಗೆ ಬಾಡಿ ಚೇಂಜ್ ಆಯ್ತು.
ಇವರು ಒಂದು 4-5 ಮಾತ್ರೆ ತಿಂದಿದ್ದಾರೆ, ಹಾಸ್ಪಿಟ್ಲಿಗೆ ಮಾತ್ರ ಹೋಗಿಲ್ಲ. ಸದ್ಯ ಹೆಂಗೋ ಕ್ಯೂರ್ ಮಾಡ್ಕೊಂಡ್ಬಿಡ್ತಾರೆ.
ಆಗೋಯ್ತು, ಆಲೇ ರೆಡಿ ಆಗಿದ್ದೀನಿ. ಸ್ವಲ್ಪ ಆಯ್ತು.
ಕಷಾಯ ಮಾಡಿಸ್ಕೊಂಡು ಕುಡಿತಾರೆ, ಇಲ್ಲಾಂದರೆ ಮಾತ್ರೆ, ಎರಡೇ.
ಮಾತ್ರೆನೂ ನುಂಗಲ್ಲ, ಎಲ್ಲಿ ನಿನಗೆ ಬಂದ್ಬಿಡುತ್ತೋ ಅಂತ ನುಂಗ್ತಿದ್ದೀನಿ.
ಭಯ. ನಾವು ಎಷ್ಟೇ ಅಲರ್ಟಾಗಿದ್ದರೂ ಕೂಡ ಒಂದೇ ಮನೇಲಿ ಇರ್ತೀವಿ ಅಂದರೆ ಅದು ಹಾಗೇ ಆಗುತ್ತಲ್ಲ ಅಪ್ಪು, ಬಂದೇ ಬರುತ್ತೆ.
ಹೌದೌದು, ಏನು ಕೊರೋನಾ ಅಲ್ಲ ಅದು. <laughs>
ಕೊರೋನಾ ಅಂತ ಅಲ್ಲ, ಕೋಲ್ಡ್ ಅದು ಕಾಮನ್ನು. ಪಾಪ ಅವರು ಫುಲ್ಲು ಅವಾಯ್ಡ್ ಮಾಡ್ತಿದ್ರು.
ಡೆಸ್ಟ್ ಅಲರ್ಜಿ ನನಗೆ.
ಅವರೇ ಸಪ್ರೇಟ್ ಗ್ಲಾಸಲ್ಲಿ ನೀರು ಕುಡಿಯೋರು, ಈ ಕಡೆ ರೂಮಲ್ಲಿ ಮಲ್ಕೊಳೋರು.
<laughs>
ಇನ್ನು ಸೋಫಾ ಮೇಲೂ ಅಷ್ಟೇ ಜಾಸ್ತಿ ಕುತ್ಕೊತಿರ್ಲಿಲ್ಲ, ನಾನು ಕುತ್ಕೊತೀನಿ ಅಂತ. ಎಷ್ಟು ನಾವು ಅಲರ್ಟಾಗಿದ್ದರೂ ಕೂಡ ಅದು ಬರ್ಬೇಕು ಅಂದ್ಕೊಂಡಿದ್ರೆ ನನಗೂ ಬಂದೇ ಬರುತ್ತೆ, ನನಗೂ ಬಂತು.
ಹಾಂ.
ಅಂದರೆ ನಂಗೆ ಅಷ್ಟೊಂದಿಲ್ಲ, ಆದರೆ ಸ್ವಲ್ಪ ತಲೆಭಾರ, ನೆಗಡಿ ಎಲ್ಲ ಇದೆ. ಗಂಟ್ಲೆಲ್ಲ ಏನು ನೋವಲ್ಲ ಏನಿಲ್ಲ. ಇವ್ರಿಗೆ ಪಾಪ ಗಂಟ್ಲು ಸಿಕ್ಕಾಬಟ್ಟೆ ನೋವಿತ್ತು. ಆದರೆ ನನಗೆ ಫುಲ್ಲು ಹೀಟಾಗಿದೆ ಅನಿಸುತ್ತೆ, ಇಲ್ಲಿ ತುಟಿಯೆಲ್ಲ ಒಡೆದ್ಬಿಟ್ಟಿದೆ, ಸ್ಕಿನ್ನೆಲ್ಲ ಒಂಥರ ಡ್ರೈ ಆಗಿಬಿಟ್ಟಿದೆ.
ಹ್ಞೂ ಹೌದು, ಹೀಟ್ ಆಗಿದೆ, ಜಾಸ್ತಿ ಹೀಟ್, ಬಾಡಿ ಹೀಟ್ ಆಗಿದೆ.
ಅದಕ್ಕೆ ಇವತ್ತು ಎಲ್ಲ ಲೇಟು.
ವೆದರ್ ಬೇರೆ ಬಿಸಿಲಲ್ವಾ, ಅಯ್ಯೋ ಕಾವು ಬಾಣ್ಲಿಲ್ಲ ಕಾಯಿಸ್ದಂಗೆ ಆಗ್ಬಿಟ್ಟೈತೆ ನನ್ನ.
ಬಾ ದೇವ್ರೆ. ಇವ್ರಿಗೆ ಡಸ್ಟ್ ಅಲರ್ಜಿ ಆಗಲ್ಲ, ಇವ್ರ ಕೆಲಸನೇ ಹಂಗೆ ಓಡಾಡಬೇಕು.
ಹ್ಞೂ
ಡಸ್ಟಿಗೆ ಹೋಗಿದ್ದಾರೆ, ಇವ್ರಿಗೆ ಬಂತು, ಇವರಿಂದ ನನಗೂ. ಅದಕ್ಕೆ ಇವತ್ತು ಪೂಜೆನೂ ಆಗಿಲ್ಲ, ಸಂಜೆ ಪೂಜೆ ಮಾಡೋಣ ಅಂತ ಸಂಜೆಗೆ ಎಲ್ಲ ರೆಡಿ ಮಾಡ್ಕೊಂಡಿರೋದು.
ಹ್ಞೂ ಸಾಯಂಕಾಲನೇ ಮಾಡ್ಕೊ ಅಲ್ಲ, ಇದು ಮಾಡ್ತಾವ್ರೆ ಜಾಗರಣೆ.
ಹೌದಾ?
ಹ್ಞೂ, ಸಾಯಂಕಾಲ ಪೂಜೆ ಮಾಡಿ ಅಲ್ಲಿ ಹೋಗಿ ದೇವ್ರದ್ದು ಒಂದು ವಿಸಿಟ್ ಮಾಡಿ.
ಹಂಗಾರೆ ಇವತ್ತು ನೀನು ಹೋಗಪ್ಪ, ಜಾಗರಣೆ ಮಾಡು.
ನಾನು ಇಲ್ಲೇ ಮಾಡ್ತೀನಿ ಜಾಗರಣೆ.
ಹ್ಞೂ, ಹೆಂಗಿದ್ರು ಸರಂ ಪರ ಅಂತಿರ್ತೀಯ.
ಏನಿಲ್ಲ, ನನಗೆ ಆ ಥರ ಎಲ್ಲ ಆಗಲ್ಲ.
ಅಯ್ಯೋ, ಪಕ್ಕದ ರೂಮ್ ಇಟ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ.
ಎಲ್ಲ ಕೆಲಸ ಅವ್ರ ಲ್ಯಾಪ್ಟಾಪಲ್ಲಿ ಇಟ್ಕೊಂಡು ಅಲ್ಲೇ ಹೋಗಿ ಕುತ್ಕೊಳ್ಳೋದು, ಅಲ್ಲೇ ಕೆಲಸ ಮಾಡೋದು. ಈ ಸೋಫಾ ಗಿಫಾ ಏನೂ ಯೂಸ್ ಮಾಡಿಲ್ಲ. ಇವತ್ತು ಸ್ವಲ್ಪ ನಾರ್ಮಲ್ ಆಗಿದ್ದಾರಲ್ಲ, ಅದಕ್ಕೆ ಸೋಫಾ.
ಇಲ್ಲ, ನಿನ್ನೆ ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದೇಳೋಷ್ಟ್ರಲ್ಲಿ ಸರಿ ಆಯಿತು. ಸ್ವಲ್ಪ ಐತೆ ಅಷ್ಟೇ, ಅಂದರೆ ಸ್ವಲ್ಪ ಡ್ರೈ ಆಗಿಬಿಟ್ಟೈತೆ ತಲೆ ಎಲ್ಲ. ಸರಿ ಹೋಗುತ್ತೆ.
ತಲೆ ಭಾರ ಆದರೆ ಮಾತ್ರ ತಡ್ಕೊಳಕ್ಕಾಗಲ್ಲ. ಅದಲ್ಲದೆ ಇವ್ರಿಗೆ ನೆಗಡಿ ಆಗಿದೆಯಲ್ಲ, ಈಗ ಸ್ನಾನ ಮಾಡಿದಾಗ ಮುಖ ಏನಾದರೂ ತೊಳೆದಾಗ ಟವಲ್ ಯೂಸ್ ಮಾಡಿದ್ರೆ ಅದೊಂದೇ ಸಲ ಯೂಸ್ ಮಾಡೋದು, ತಗೊಂಡೋಗ್ತಾರೆ ಅಲ್ಲಿ ಬಿನ್ಗೆ ಹಾಕ್ತಾರೆ. ನಾನು ಎಲ್ಲೋಗ್ತಿದ್ದಾವೆ ಟವಲ್ಗಳು, 4-5 ಟವಲ್ ಎಲ್ಲ ಖಾಲಿಯಾಗಿದ್ದಾವಲ್ಲ ಅಂತ ನೋಡಿದ್ರೆ ಇವರು ಎಲ್ಲಿ ನಿಂಗೆ ಇನ್ಫೆಕ್ಷನ್ ಆಗಿಬಿಡುತ್ತೋ ಅಂತ ಒಂದು ಸಲ ಯೂಸ್ ಮಾಡಿರೋದೆಲ್ಲನೂ ಹಾಕ್ಬಿಟ್ಟಿದ್ದೀನಿ ಅಂತ.
ನೀನು ಒಬ್ಬಳೇ ಆಗಿದ್ದೀರ, ಏನು ತಲೆನೋವು ಇರ್ತಾ ಇರಲಿಲ್ಲ ನಿನಗೆ. ನಿನಗೆ ಹೆಂಗೋ ಮಾತ್ರೆ ನುಂಗಿಸ್ಬಿಟ್ಟು ಏನೋ ಮಾಡ್ಬೋದಿತ್ತು. ಹೊಟ್ಟೆ ಒಳಗೆ ಒಬ್ರು ಅವರಲ್ಲ, ಮತ್ತು ಅವ್ರಿಗೆ ಏನು ಕಾಯಿಲೆ ಇಲ್ಲದೆ ಮಾತ್ರೆ ಹೆಂಗೆ ನುಂಗ್ಸೋದು? ನುಂಗ್ಸಂಗಿಲ್ವಲ್ಲ ಏನು ಮಾತ್ರೆ.
ಅದಕ್ಕೆ ಸ್ವಲ್ಪ ಭಯ ನಮ್ಮ ಮನೇಲಿ ಅಷ್ಟೆ.
ಹಂಗಾಗಿ
ಶಿವರಾತ್ರಿ ಹಬ್ಬ ನಮ್ಗೆ ಇವತ್ತೇನೋ ಶಿವರಾತ್ರಿ ಹಬ್ಬ ಅಂತಲೇ ಅನ್ನಿಸ್ತಿಲ್ಲ ಅಲ್ಲ ಅಪ್ಪು?
ಅದು ಹಂಗೆ ಎಲ್ಲ ಜನ ಎಲ್ಲ ಇದ್ದರೆ ಜೊತೆಗೆ ಆವಾಗ ಹಬ್ಬ ಅನಿಸ್ತದೆ.
ಆಮೇಲೆ ಇನ್ನೊಂದೇನೆಂದರೆ ನನಗೆ ಬೆಳಗ್ಗೆ ಬೇಗ ಎದ್ದು ಪೂಜೆನೆಲ್ಲ ಮುಗಿಸಿ ದೇವಸ್ಥಾನಕ್ಕೆ ಹೋಗಿ ಬಂದುಬಿಟ್ರೆ ಓ ಇವತ್ತು ಹಬ್ಬ ಅನ್ನೋ ಫೀಲು.
ಹ್ಞೂ.
ಆಮೇಲೆ ಅಡುಗೆ ಎಲ್ಲ ಮಾಡ್ಕೊಳ್ಬೇಕು ನಾನು.
ಹ್ಞೂ.
ಇವತ್ತೇನು ಮಾಡಿಲ್ಲ ಅಲ್ಲ, ಹಾಗಾಗಿ ಏನೋ ಒಂಥರ ಮಾಮೂಲಿ ದಿನನೋ ಅಂತ ಏನೋ ಅನಿಸ್ತಾ ಇದೆ. ಈಗ ದೇವಸ್ಥಾನಕ್ಕೆ ಹೋಗಿ ಬಂದರೆ ನೋಡಬೇಕು ಹಬ್ಬ ಥರ ಫೀಲ್ ಆಗುತ್ತೋ ಏನು ಅಂತ.
ಹ್ಞೂ.
ಇನ್ನು ನಾನು ಅಪ್ಪು ಸುಮ್ಮನೆ ಮಾತಾಡ್ಕೊಂಡು ಕುತ್ಕೊಂಡಿದ್ದು, ಹಾಗಾಗಿ ಟೈಮು ಹೊರಟೇ ಹೋಯಿತು, ಗೊತ್ತೇ ಆಗಲಿಲ್ಲ. ಇನ್ನು 5 ಗಂಟೆ ಆಯ್ತಲ್ವ, ಹಾಗಾಗಿ ಪೂಜೆ ಮುಗಿಸ್ಕೊಂಡು ಶಾಪಿಗೆ ಹೋಗೋಣ ಅಂತೇಳಿ ಮನೇಲಿ ಪೂಜೆನ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಗ ಎದ್ದು ರಂಗೋಲಿನೆಲ್ಲ ಹಾಕಿದ್ದೆ ನಾನಿವತ್ತು. ಅಂದರೆ ಒಂದು 5 ಗಂಟೆಗೆ ಎದ್ದು ರಂಗೋಲಿನೆಲ್ಲ ಹಾಕಿ ಅದಾದಮೇಲೆ ನನಗಾಗಲಿಲ್ಲ, ತುಂಬ ಸುಸ್ತಾಗ್ಬಿಡ್ತು. ಹಾಗಾಗಿ ಹೋಗಿ ಮತ್ತೆ ಮಲ್ಕೊಂಡ್ಬಿಟ್ಟೆ. ಅದನ್ನೇ ಹೇಳ್ತಿದ್ದೆ ಅಪ್ಪುಗೆ, ನಾ ಇವತ್ತು ಹೆಂಗಾಯ್ತಲ್ವ ಅಪ್ಪು ಅಂತ ಹೇಳಿ. ಇನ್ನು ಪೂಜೆನೂ ಕೂಡ ಮನೇಲಿ ಮುಗೀತು. ಸಿಂಪಲ್ಲಾಗಿ ಮಾಡಿದ್ದೀನಿ, ತೀರಾ ಗ್ರ್ಯಾಂಡಾಗೆಲ್ಲ ರೆಡಿ ಮಾಡಿ ಆ ಥರ ಎಲ್ಲ ಏನೂ ಮಾಡಲಿಲ್ಲ. ಇನ್ನು ಮನೇಲಿ ಪೂಜೆ ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ನಲ್ಲ, ಹಾಗಾಗಿ ಮನೇಲಿ ತೆಂಗಿನಕಾಯಿ ಎಲ್ಲ ಏನೂ ಇರಲಿಲ್ಲ. ಹೊರ್ಗಡೆ ಅಂಗಡಿಗೆ ಹೋಗಿ ತೊಗೊಂಡು ಬರೋಣ ಅಂತೇಳಿ ನಮ್ಮ ಶಾಪ್ ಪಕ್ಕನೇ ಇರೋ ಅಂಗಡಿಗೆ ಹೋಗಿ ತೊಗೊಂಡು ಬಂದೆ. ಹಾಗೆ ನಮ್ಮ ಶಾಪ್ ಮುಂದೆ ಸ್ವಲ್ಪ ಮೋರಿ ಇದೆ ನೋಡಿ, ಆ ಮೋರಿ ಒಳಗಡೆಯಿಂದ ಸೊಳ್ಳೆ ಎಲ್ಲ ಬರ್ತಿದ್ದವು ತುಂಬಾ, ಅದು ಓಲಾಗ್ಬಿಟ್ಟಿತ್ತು. ಹಾಗಾಗಿ ಅಪ್ಪು ಸಿಮೆಂಟ್ ಹಾಕ್ಸ್ಬಿಡೋಣ ಅಂತೇಳ್ಬಿಟ್ಟು ಹೆಂಗಿದ್ರು ಪಕ್ಕದಲ್ಲಿ ಬಿಲ್ಡಿಂಗ್ ಕನ್ಸ್ಟ್ರಕ್ಟ್ ಮಾಡ್ತಿದ್ರಲ್ಲ ಅವ್ರಿಗೆ ಹೇಳಿ ಸಿಮೆಂಟ್ನು ಕೂಡ ಹಾಕ್ಸಿದ್ದಾರೆ. ಈ ಥರ ನೀಟಾಗಿ ಪ್ಯಾಕ್ ಮಾಡಿಬಿಟ್ರೆ ಸೊಳ್ಳೆ ಎಲ್ಲ ಬರಲ್ಲ, ಹಾಗೆ ನೋಡಲಿಕ್ಕೂ ಕೂಡ ನೀಟಾಗಿರುತ್ತೆ, ಒಂಥರ ಗಲೀಜು ಗಲೀಜು ಥರ ಅನಿಸಲ್ಲ ಅಂತ ಹೇಳ್ಬಿಟ್ಟು ಆ ಕೆಲಸ ಹೊರಗಡೆ ಆಗ್ತಿತ್ತಲ್ಲ. ಇನ್ನು ಶಾಪ್ನ ಕ್ಲೋಸ್ ಮಾಡಿದ್ದು, ಒಳಗಡೆ ಯಾರೂ ಬರಲಿಕ್ಕಾಗಲ್ಲ ಅಂತ, ಅಂದರೆ ಒಂದು ಅರ್ಧ ಬಾಗಿಲು ತೆಗೆದಿದ್ದು. ಇನ್ನು ಶಾಪ್ನ ಅಪ್ಪು ಬೆಳಗ್ಗೆನೇ ಕ್ಲೀನ್ ಮಾಡಿದರು, ಹಾಗಾಗಿ ಇವಾಗ ಬಂದು ಬರೀ ನಾನು ಪೂಜೆ ಮಾಡಿದೆ ಅಷ್ಟೇ.
ಇನ್ನು ಪೂಜೆ ಎಲ್ಲ ಮುಗೀತು. ಶಿವರಾತ್ರಿ ಅಲ್ವಾ, ಹಾಗಾಗಿ ರಾತ್ರಿ ಜಾಗರಣೆಗೆ ಅಂತೇಳಿ ಪ್ರೋಗ್ರಾಮ್ ಎಲ್ಲ ಇಟ್ಟಿದ್ದಾರೆ ಪಕ್ಕದಲ್ಲಿ. ಹಂಗಾಗಿ ಸ್ವಲ್ಪ ವಾಯ್ಸು ಕೇಳಿಸಲ್ಲ, ಅಲ್ಲಿ ಸಾಂಗಿಂಗ್ ಪ್ಲೇ ಆಗ್ತಾ ಇರುತ್ತಲ್ಲ, ಹಂಗಾಗಿ ಚೂರು ಮೈಕ್ ಹಾಕೊಂಡಿದ್ದೀನಿ.
ಇನ್ನು ಕೆಲವೊಬ್ರು ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ರಿ, ಇವಾಗ ನೀವು ಕನ್ಸೀವ್ ಇದ್ದೀರಾ ಅಲ್ವಾ, ಶಾಪ್ನ ಹೆಂಗೆ ಮೇಂಟೈನ್ ಮಾಡ್ತೀರಾ ಮತ್ತು ಮನೇನ ಹೆಂಗೆ ಮೇಂಟೈನ್ ಮಾಡ್ತೀರಾ, ಮೊದಲೆಲ್ಲ ಆಗಿದ್ರೆ ನೀವೇ ಶಾಪ್ ನೋಡ್ಕೊತಾ ಇದ್ರಿ, ಇವಾಗ ಕ್ಲೋಸ್ ಮಾಡಿಬಿಟ್ರಾ, ಶಾಪ್ನ ಇತ್ತೀಚೆಗೆ ತೋರಿಸೋದೇ ಇಲ್ವಲ್ಲ ವ್ಲಾಗಲ್ಲಿ, ಏನು ಮಾಡಿದ್ರಿ ಏನು ಕತೆ ಅಂತ ಎಲ್ಲ ಹೇಳಿ. ನಾವು ಕೂಡ ಇತ್ತೀಚೆಗೆ ಶಾಪ್ನ ಕ್ಲೋಸ್ ಮಾಡಿಬಿಟ್ಟಿದ್ದು ಕೂಡ. ಅಂದರೆ ಬೆಳಗ್ಗೆ ಒಂದ್ಸಲ ತೆಗೆದ್ರೆ ಸಂಜೆ ತೆಗಿಯೋದು, ಇಲ್ಲಾಂದರೆ ಬರೀ ಸಂಜೆ ಮಾತ್ರ ತೆಗಿಯೋದು, ಈ ಥರ ಆಗೋಗ್ಬಿಡ್ತಿತ್ತು. ಸುಮಾರು ಜನ ಇಲ್ಲಿ ಕಸ್ಟಮರ್ಸ್ ಕೂಡ ಕೇಳೋರು, ಯಾಕೆ ಇತ್ತೀಚೆಗೆ Shop Close ಮಾಡ್ಬಿಟ್ಟಿದ್ದೀರಲ್ಲ, ಕ್ಲೋಸ್ ಮಾಡ್ಬಿಟ್ಟಿದ್ದೀರಾ ಅಥವಾ ಈವ್ನಿಂಗ್ ಟೈಮ್ ಮಾತ್ರ ಓಪನ್ ಮಾಡ್ತಾ ಇದ್ದೀರಾ ನೀವು ಅಂತ ಎಲ್ಲ. ಏನಾಗ್ತಿತ್ತು ಅಂದರೆ ನನಗೆ ಬರ್ಲಿಕ್ಕೆ ಆಗ್ತಿರ್ಲಿಲ್ಲ, ಗೊತ್ತಿರುತ್ತೆ ಅಲ್ವಾ, ಈ ಫಸ್ಟ್ ಮಂತಿಂದ ಒಂದು 3 ಮಂತ್ಸ್ವರೆಗೂ ಕೂಡ ಸ್ವಲ್ಪ ಆಗಲ್ಲ ನಮಗೆ, ಸುಸ್ತಿರುತ್ತೆ, ವಾಮಿಟಿಂಗ್ ಸೆನ್ಸೇಷನ್ ಇರುತ್ತೆ, ಈಗಿರೋ ಮೂಡು ಇನ್ನೊಂದ್ಸಲ ಇರಲ್ಲ, ಆ ಥರ ಎಲ್ಲ ಇರುತ್ತೆ. ಹಂಗಾಗಿ ನಾನು ಶಾಪಿಗೆ ಬರೋದನ್ನ ಕಂಪ್ಲೀಟಾಗಿ ಕಟ್ ಮಾಡಿಬಿಟ್ಟಿದ್ದೆ. ಒಂದು 20 ಡೇಸಿಂದ ಏನೋ ನಾನು ಶಾಪಿಗೆ ಬರ್ತಾ ಇರೋದು, ಅದಕ್ಕಿಂತ ಮುಂಚೆ ನಾನು ಬರ್ತಿರ್ಲಿಲ್ಲ, ಅವಾಗವಾಗ ಬಂದು ಹೋಗ್ತಾ ಇದ್ದೆ ಅಷ್ಟೇ. ಇನ್ನು ಇವ್ರದ್ದು ಕೆಲಸ, ಇವ್ರ ಕೆಲ್ಸಕ್ಕೆ ಹೋಗಲೇಬೇಕು, ಹೋಗ್ದೇ ಇರ್ಲಿಕ್ಕಾಗಲ್ಲ. ಕೆಲವೊಮ್ಮೆ ಲೀವ್ ಸಿಗೋದು ಇವ್ರಿಗೆ, ಅಂದರೆ ಮನೇಲೇ ವರ್ಕ್ ಫ್ರಮ್ ಹೋಮ್ ಮಾಡ್ಕೊಳೋರು, ಕೆಲವೊಮ್ಮೆ ಹೋಗ್ಲೇಬೇಕಿತ್ತು. ಹಿಂಗಾಗಿ ಏನಾಗೋದು ಅಂದರೆ ಶಾಪ್ನ ಜಾಸ್ತಿ ಕ್ಲೋಸ್ ಮಾಡ್ತಾ ಇದ್ದು, ಬೆಳಗ್ಗೆ ಬೇಗ ಬಂದು ಓಪನ್ ಮಾಡೋರು, ಒಂದು 10 o'clock 11 o'clockವರೆಗೂ ಇರೋರು, ಆಮೇಲೆ ಇವ್ರು ಕೆಲ್ಸಕ್ಕೆ ಹೋಗ್ಬಿಡೋರು, ಮತ್ತೆ ಈವ್ನಿಂಗು 6 ಮೇಲೆ ಓಪನ್ ಮಾಡೋರು, ಈ ಥರ ಆಗೋಗ್ಬಿಟ್ಟಿತ್ತು. ಸುಮಾರು 1.5-2 ತಿಂಗಳಷ್ಟು ನಾವು ಹಿಂಗೆ <laughs> ಮಾಡಿಬಿಟ್ಟಿದ್ದೀವಿ. ಶಾಪ್ ಕಡೆ ಜಾಸ್ತಿ ಗಮನನೇ ಕೊಟ್ಟಿರಲಿಲ್ಲ. ಒಂದು ಮೂಮೆಂಟಲ್ಲಿ ನನ್ಗೆ ಏನು ಅನ್ನಿಸ್ತಿತ್ತು ಅಂದರೆ, ಬೇಡಪ್ಪ ಶಾಪ್ನ ಕ್ಲೋಸೇ ಮಾಡಿಬಿಡೋಣ, ಇನ್ಮೇಲೆ ಬೇಡ ಆಗಲ್ಲ ಅಂತಲೇ ಅನಿಸ್ಬಿಟ್ಟಿತ್ತು. ನಾನು ಇವ್ರಿಗೆ ಹೇಳ್ತಿದ್ದೆ ಕೂಡ, ಇಷ್ಟೊಂದು ಕಷ್ಟ ಯಾಕಪ್ಪು ಪಡ್ತೀಯಾ, ಸುಮ್ಮನೆ Shop Close ಮಾಡಿಬಿಡು ಅಂತ. ಇನ್ನು ಅವರು ಕೆಲ್ಸಕ್ಕೆ ರಿಸೈನ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ, ಅವ್ರ ಕೆಲಸಕ್ಕೆ <laughs> ರಿಸೈನ್ ಮಾಡೋಕ್ಕಾಗಲ್ಲ ಅಂದಮೇಲೆ ಇನ್ನೇನು ಮಾಡೋದು, ಶಾಪ್ನ ಕ್ಲೋಸ್ ಮಾಡಬೇಕಲ್ವಾ. ನಾನು ಯಾವತ್ತೂ ಆ ಥರ ಯೋಚನೆ ಮಾಡ್ತಿರ್ಲಿಲ್ಲ. ಫಸ್ಟ್ ಟೈಮ್ ಆ ಥರ ನನಗೆ ಒಂದು ಯೋಚನೆ ಬಂದ್ಬಿಡ್ತು, ಬೇಡ ಕ್ಲೋಸ್ ಮಾಡಿಬಿಡೋಣ ಅಂತ. ಆದರೆ ಅವರು ಬೇಡ ಬೇಡ ಕ್ಲೋಸೆಲ್ಲ ಏನು ಮಾಡೋದು ಬೇಡ, ನಾನೇ ಸ್ವಲ್ಪ ದಿನ ಕಷ್ಟಪಡ್ತೀನಿ, ಜಾಸ್ತಿ ದಿನ ಏನಾಗಲ್ಲ, ಸ್ವಲ್ಪ ದಿನ, ಆಮೇಲೆ ನೀನು ಸರಿ ಹೋಗ್ತೀಯಾ, ಆರಾಮಾಗ್ತೀಯಾ ಅಂತ ಹೇಳಿ ಕ್ಲೋಸ್ ಮಾಡಲಿಲ್ಲ ಅವರು. ಹೇಳಬೇಕು ಅಂದರೆ ಒಂದು 2 ತಿಂಗಳು ರೆಂಟೆಲ್ಲ ಅವ್ರ ಸ್ಯಾಲ್ರಿನೇ ಪೇ ಮಾಡಿದ್ದಾರೆ. ಇತ್ತೀಚೆಗೆ ಓಪನೇ ಮಾಡ್ತಿರ್ಲಿಲ್ವಲ್ಲ, ಹಾಗಾಗಿ ಇವಾಗ ನಾರ್ಮಲ್ ಸ್ಟೇಜಿಗೆ ಬಂದಿದೆ. ಆ ಟೈಮಲ್ಲಿ ನಂಗೆ ಹಂಗೆ ಅನ್ನಿಸ್ಬಿಟ್ಟಿತ್ತು, ಬೇಡಪ್ಪ ಕ್ಲೋಸ್ ಮಾಡ್ಬಿಡೋಣ, ಯಾಕೆ ಬೇಕು ಇದೆಲ್ಲ ಆಗ್ತಿಲ್ಲ. ಅವ್ರನ್ನ ನೋಡೋಕ್ಕಾಗ್ತಿರ್ಲಿಲ್ಲ ನನಗೆ, ಪಾಪ ಅವ್ರಿಗೆ ಅಷ್ಟು ವರ್ಕ್ ಪ್ರೆಷರ್ ಇತ್ತು. ಅವ್ರ ಕೆಲಸನೂ ಮಾಡಿಕೊಂಡು ಇಲ್ಲಿ ಬಂದು ಇಲ್ಲಿ ಕೆಲಸ ಮಾಡಿ, ಇಲ್ಲಿ ಸುಮ್ಮನೆ ಕುತ್ಕೊಂಡಿರೋಕ್ಕಂತೂ ಆಗಲ್ಲ, ಇಲ್ಲಿದೆ ಕೆಲಸಗಳಿರುತ್ತೆ. ಇನ್ನು ಅವರು ಅಷ್ಟೇ ಮನೆಗೆ ಬಂದಮೇಲೆ ಅವ್ರ ಆಫೀಸಿನ ಕೆಲಸಗಳು ಇನ್ನೂ ಸ್ವಲ್ಪ ಇರುತ್ತೆ, ಪೆಂಡಿಂಗಲ್ಲಿರುತ್ತೆ, ಅದನ್ನ ಮಾಡಬೇಕು. ಕೆಲವೊಮ್ಮೆ ಅವರು ರಾತ್ರಿ ಮಲ್ಗೋದು 12 ಆಗೋದು, ಇನ್ನು ಬೆಳಗ್ಗೆ ಮತ್ತೆ 7 ಗಂಟೆಗೆ ಎದ್ದೋಳೋರು, ಸರಿ ತಿಂಡಿನೂ ತಿಂತಿರ್ಲಿಲ್ಲ, ಓಡ್ ಬಂದು ಇಲ್ಲಿ ಕುತ್ಕೊಂಡ್ಬಿಡೋರು. ನಾನು ತಿಂಡಿ ತಿನ್ಲಿಕ್ಕೆ 10:30 ನಂಗೆ ಫೋನ್ ಮಾಡಬೇಕಿತ್ತು, ಬಾರಪ್ಪು ಬಾರಪ್ಪು ಅಂತೇಳಿ. ಅವ್ರಿಗೆ ಟೈಮ್ ಆಗೋ ಸಮಯಕ್ಕೆ ಬರೋರು, ಸ್ನಾನ ಮಾಡೋರು, ತಿಂಡಿನೂ ಅರ್ಧ ಬರ್ಧ ತಿನ್ಕೊಂಡು ಹೊಂಟೋಗ್ಬಿಡೋರು. ಹಿಂಗೆ ಆಗ್ತಿರೋದನ್ನ ನೋಡಿ ನನ್ಗೆ ಅಷ್ಟು ಬೇಜಾರಾಗ್ಬಿಟ್ಟಿತ್ತು. ಪಾಪ ಅವರು ಅಷ್ಟೊಂದು ಎಫರ್ಟ್ ಹಾಕಿ ಕೆಲಸ ಮಾಡಿದ್ಕೆ. ಇವಾಗ ಮತ್ತೆ ನಾವು ಮುಂಚಿನ ಥರನೇ ನಾರ್ಮಲ್ ಆಗಿದ್ದೀವಿ. ನಾನು ನಾರ್ಮಲ್ ಆಗಿದ್ದೀನಿ, ಹಾಗಾಗಿ ನಾನೇ ಬರ್ತಿರ್ತೀನಿ, ಬೆಳಗ್ಗೆನೂ ಬರ್ತೀನಿ, ಮಧ್ಯಾಹ್ನ ಟೈಮು ಇರ್ತೀನಿ. ಕೆಲವೊಮ್ಮೆ ನನಗೇನಾದರೂ ಸುಸ್ತಾಗ್ತಿದೆ ಅಂದಾಗ ಮಧ್ಯಾಹ್ನ ಟೈಮ್ ಕ್ಲೋಸ್ ಮಾಡ್ಕೊಂಡು ಹೋಗ್ತೀನಿ. ಇವಾಗ ಹೆಂಗಿದ್ರು ಬಿಸಿಲಿರುತ್ತೆ ಅಲ್ವಾ, ಜಾಸ್ತಿ ಕಸ್ಟಮರ್ಸ್ ಕೂಡ ಬರಲ್ಲ, ಆ ಟೈಮಲ್ಲಿ ಕ್ಲೋಸ್ ಮಾಡಿದ್ರು ಕೂಡ ನಡೆಯುತ್ತೆ. ಆದರೆ ಯಾವಾಗಲೂ ಕ್ಲೋಸ್ ಮಾಡಿದ್ರೆ <laughs> ನಡೆಯಲ್ಲ ಅಷ್ಟೇ. ನಮಗೂ ಸ್ವಲ್ಪ ಭಯ ಇರುತ್ತೆ, ಬಿಸ್ನೆಸ್ ಅಲ್ವಾ. ಬಿಸ್ನೆಸ್ ಅಂದಮೇಲೆ ನಾವು ಶಾಪ್ನ ಓಪನ್ ಮಾಡಿದಷ್ಟು ನಮಗೆ ಒಳ್ಳೆಯದು. ಅವಾಗವಾಗ ಕ್ಲೋಸ್ ಮಾಡ್ತಾ ಇದ್ರೆ <laughs> ಸರಿ ಹೋಗಲ್ಲ. ಹಂಗಾಗಿ ನಾನು ತೀರಾ ನಂಗೆ ಆಗ್ತಿಲ್ಲ, ಸುಸ್ತಾಗ್ತಿದೆ ಅನ್ನೋ ಟೈಮಲ್ಲಿ ಮಾತ್ರ ಮಧ್ಯಾಹ್ನ ಹೊತ್ತು ಹೋಗಿ ರೆಸ್ಟ್ ಮಾಡ್ತೀನಿ, ಇಲ್ಲಾಂದರೆ ಓಪನ್ ಮಾಡಿ ಇಟ್ಟಿರ್ತೀನಿ. ಇವಾಗ ಆ ಯೋಚನೆ ಬಿಟ್ಬಿಟ್ಟಿದ್ದೀನಿ, ಕ್ಲೋಸ್ ಮಾಡಬೇಕು ಅನ್ನೋ ಯೋಚನೆನೇ ಬಿಟ್ಬಿಟ್ಟಿದ್ದೀನಿ. ನೋಡೋಣ ಇನ್ನು ಮುಂದಿನ ದಿನಗಳಲ್ಲಿ <laughs> ಹೆಂಗೋಗುತ್ತೆ ಏನೋ ಗೊತ್ತಿಲ್ಲ. ಸದ್ಯಕ್ಕಂತೂ ಕ್ಲೋಸ್ ಮಾಡಲ್ಲ. ಸುಮಾರು ಜನ ಕೇಳ್ತಿದ್ರಿ ಎಲ್ಲ, ಹಾಗೆ ಇಲ್ಲೂ ಯಾರಾದರೂ ಪರಿಚಯ ಇರೋರು ಕೂಡ ಕೇಳ್ತಾ ಇದ್ರು, ಹಾಗಾಗಿ ಆನ್ಸರ್ ಮಾಡಿದೆ. ಇನ್ನು ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು. ಇವಾಗ ಪೂಜೆ ಶುರುವಾಗಿದೆ, ಆಗಲೇ ಟೈಮು 5:45 ಆಗಿದೆ. ಇನ್ನೇನು ಪೂಜೆ ಶುರುವಾಗುತ್ತೆ, ಅಲ್ಲಿ ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗೋದು.
ಇನ್ನು ನಮ್ಮ ಶಾಪ್ ಪಕ್ಕನೇ ಗಣಪತಿ ದೇವಸ್ಥಾನ ಇದೆಯಲ್ಲ, ಇಲ್ಲಿಗೇನೆ ಬಂದಿದ್ದು. ಆಗಲೇ ಹೇಳ್ದಂಗೆ ಶಿವರಾತ್ರಿಗೇನೋ ಪ್ರೋಗ್ರಾಮ್ನ ನಡೆಸ್ತಿದ್ದಾರೆ ಅಂತ ಹೇಳೋದ್ನಲ್ಲ, ಅದನ್ನು ಕೂಡ ಮಾಡ್ತಿದ್ರು. ಇನ್ನು ಇಲ್ಲೇನೇ ಶಿವನ ದೇವಸ್ಥಾನ ಇರ್ಬೋದು, ಸಾಯಿಬಾಬನ ದೇವಸ್ಥಾನ ಇರ್ಬೋದು, ಶನಿ ಮಹಾತ್ಮನ ದೇವಸ್ಥಾನ, ಕೃಷ್ಣಂದು ಎಲ್ಲ ಥರ ದೇವಸ್ಥಾನನೂ ಕೂಡ ಇದರಲ್ಲೇ ಇದೆ. ಬೇರೆ ಎಲ್ಲೂ ಹೋಗೋದು ಬೇಡ, ಇಲ್ಲಿಗೆ ಬಂದ್ರೇ ಎಲ್ಲ ದೇವ್ರ ದರ್ಶನನೂ ಕೂಡ ಮಾಡ್ಕೊಂಡು ಬಿಡ್ಬೋದು. ಇನ್ನು ಇವಾಗ ಶಿವರಾತ್ರಿ ಅಲ್ವಾ, ಹಾಗಾಗಿ ಶಿವನ ದೇವಸ್ಥಾನಕ್ಕೆ ವಿಶೇಷವಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ತಿದ್ರು. ನಾವು ಕೂಡ ಅಲ್ಲಿ ಪೂಜೆನೆಲ್ಲ ಮುಗಿಸ್ಕೊಂಡು ಸುಕೃತಿ ಮತ್ತು ಅರ್ಪಿತಾ ಅವರು ಅವರಮ್ಮ ಎಲ್ಲ ಬಂದಿದ್ದರು, ಹಾಗೆ ಅವ್ರ ಮನೆಗೇನೇ ಹೋಗಿದ್ದೆ. ಇನ್ನಿವತ್ತು ಅಲ್ಲೇ ಎಲ್ಲ ಊಟ ಮುಗಿಸ್ಕೊಂಡು ರಾತ್ರಿ ಮನೆಗೆ ಬಂದಿದ್ದಾಯಿತು. ಇವತ್ತಿನ ದಿನ ನಮ್ಮದು ಈ ಥರ ಇತ್ತು. ವ್ಲಾಗ್ನು ಕೂಡ ನೀವು ಪೂರ್ತಿಯಾಗಿ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಇನ್ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೂಡ ನೋಡಿ ಆಯಿತಾ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. Take care, bye.